ಲುಕಿಂಗ್ ಕಂಟ್ರಿ ಅಂತ.
ಕರೆಕ್ಟ್.
ಅಂದ್ರೆ ವುಡ್ರೋ ವಿಲ್ಸನ್ ಕಾಲದಲ್ಲಿ ಹೇಳ್ತಿದ್ರು, ಅಮೆರಿಕ ಅಟ್ಲಾಂಟಿಕ್ ಪೆಸಿಫಿಕ್ ಸಾಗರಗಳ ಮಧ್ಯೆನೇ ನಾವು ಇರ್ತಕ್ಕಂಥದ್ದು, ಆ ಕಡೆ ನೋಡಲ್ಲ, ಯಾಕಂದ್ರೆ ನಾವು ಭದ್ರ ಆಗ್ಬೇಕು, ಗಟ್ಟಿ ಆಗ್ಬೇಕು ಅಂತ.
ಹ್ಮ್
ಒಂದ್ಸಾರಿ ಅವರು ಭದ್ರಾಗಿ ಗಟ್ಟಿಯಾಗಿ ಮಸಲ್ ಬೆಳೆಸ್ಕೊಂಡ್ಮೇಲೆ ದೊಡ್ಡ ಅಂತ.
ದೊಡ್ಡಣ್ಣ ಅಂತ ಕರೆಸ್ಕೊಟ್ಮೇಲೆ ಬಹುಶಃ ಈಗ ಕಾರ್ಪೊರೇಟ್ ಕಂಪನಿ ತರ ಅಮೆರಿಕ ಅಂದ್ರೆ ನಿಮ್ಮ ಹತ್ರ ಲಾಭ ಇದೆಯಾ ನಿಮ್ಮ ಹತ್ರ ಬರ್ತೀನಿ, ನಿಮ್ಮ ಹತ್ರ ನಷ್ಟ ಇದೆಯಾ ನಿಮ್ಮನ್ ಮೂಸು ನೋಡೋದಿಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್
ಆ ರೀತಿ ಒಂದ್ ರೀತಿ ಕಾರ್ಪೊರೇಟ್ ಕಂಪನಿ ನಡೆಸ್ದಂಗೆ ಅಮೆರಿಕ ನಡೆಸ್ತಾ ಇದ್ದಾರೆ.
ಕರೆಕ್ಟ್. ಅಲ್ಲ, ಒಂದು ಮಾತು ಹೇಳ್ತಾರೆ, the business of America is business ಅಂತ.
ಹೌದು
ಬಿಸ್ನೆಸ್ಸೇ ಅಮೆರಿಕದ ಎಲ್ಲ ಎಲ್ಲ ಏನು ಮಾಡೋದಿದ್ರು ವ್ಯವಹಾರ, ಇದ್ರಲ್ಲಿ ಏನಾಗುತ್ತೆ ಹೇಗಾಗುತ್ತೆ ಅಂತಕ್ಕಂಥದ್ದು. ಆಮೇಲೆ ನೀವು ಹೇಳಿದಾಗೆ ನೂರು ದೊಡ್ಡ ಕಂಪನಿಗಳನ್ನು ನೀವು ತಗೊಂಡ್ರೆ, ಮಲ್ಟಿನ್ಯಾಷನಲ್ ಕಂಪನಿಗಳನ್ನು ತಗೊಂಡ್ರೆ ಟಾಪ್ ಎಪ್ಪತ್ತು ಅಮೆರಿಕನ್ ಕಂಪನಿಗಳು.
ಹೌದು.
ಅಮೆರಿಕನ್ ಕಂಪನಿಯ ವ್ಯವಹಾರ.
ಇನ್ನು ನಮ್ಮ ದೇಶದಲ್ಲಿ ಇಪ್ಪತ್ತು ಟಾಪ್ ಮೋಸ್ಟ್ I T ಕಂಪನಿಗಳಲ್ಲಿ ಹನ್ನೊಂದು ಹೆಡ್ ಆಫೀಸ್ ಇರೋದು ಅಮೆರಿಕದಲ್ಲಂತೆ.
ಹೌದು ಹೌದು ಹೌದು.
ಹ್ಮ್
ಆಮೇಲೆ ನಮ್ಮ ಕಂಪನಿಗಳು ಈಗ ಏನ್ ಮಾಡಿದ್ರು, ಈಗ ನೋಡಿ ಸಾಮಾನ್ಯವಾಗಿ ಏನ್ ಹೇಳ್ತಾರೆ, I T company run ಆಗುವಾಗ ಆಫ್ ಶೋರ್ ಅಂತ ಹೇಳಿದ್ರೆ ಆನ್ ಸೈಟು ಆಫ್ ಶೋರ್ ಅಂತ ಹೇಳ್ಕೊಂಡು ಸೈಟಲ್ಲೇ ಇರುವಂತವ್ರು ಇಪ್ಪತ್ತು ಪರ್ಸೆಂಟ್ ಜನ, ಅದನ್ನ ಈಗ ಹತ್ತು ಪರ್ಸೆಂಟ್ ಹೋಗಿದೆ ಅಂತ ಹೇಳ್ತಕ್ಕಂಥದ್ದು.
ಹ್ಮ್ ಹ್ಮ್
ಈಗ ನಿಮಗೆ ನಮ್ಮಲ್ಲಿ ಸುಮಾರು ಹದಿಮೂರು ಲಕ್ಷ ಜನ ಕೆಲಸ ಅಲ್ಲ, ಮೂವತ್ತು ಲಕ್ಷ ಜನ ಕೆಲಸ ಮಾಡ್ತಾ ಇರೋದು.
ಹ್ಮ್
ಮೂವತ್ತು ಲಕ್ಷ ಜನದಲ್ಲಿ ಮೂರು ಲಕ್ಷ ಜನ ಮಾತ್ರ ಸೈಟಲ್ಲಿ ಕೆಲಸ ಮಾಡೋರು.
ಹ್ಮ್ ಹೌದು.
ಅಮೆರಿಕದಲ್ಲೇ ಕೂತು, ಸಿಲಿಕಾನ್ ವ್ಯಾಲಿಯಲ್ಲೇ ಕೂತು, ಇನ್ನೆಲ್ಲೋ ಕಂಪನಿಯಲ್ಲೇ ಕೂತು ಯಾಕೆ ಕರೆಸ್ಕೊಂಡಿದ್ದಾರೆ ಅಮೆರಿಕಾದ ಕಂಪನಿಯವರು ನಮ್ಮ ಇಲ್ಲಿಯವ್ರನ್ನ ಕಡಿಮೆ ಬೆಲೆಗೆ?
ಹ್ಮ್ ಹೌದು.
ಅವ್ರಿಗೆ ಲಾಭ ಆಗ್ಬೇಕು ಅಂತಕ್ಕಂಥ ಲಾಭದ ದೃಷ್ಟಿಯೇ ಇಲ್ಲಿ ಮುಖ್ಯವಾಗಿ ಇರ್ತಕ್ಕಂಥದ್ದು. ಆದ್ರೆ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಈ ಅರವತ್ತು ಸಾವಿರ ಡಾಲರ್ ಫಿಕ್ಸ್ ಆಗಿದ್ದು, ಅದಾದ್ಮೇಲೆ ರೇಸ್ ಆಗಿಲ್ಲ.
ಹ್ಮ್ ಹೌದು.
ಭಾರತದ ಕಂಪನಿಗಳು ಸ್ವಲ್ಪ ಕಮ್ಮಿ ಸಿಕ್ಕಿದ್ರೆ ದುಡಿಸ್ಕೊಳ್ತಕ್ಕಂಥ ಇದು ಇದೆ.
ಹ್ಮ್ ಹ್ಮ್
ಅದು ಈಗ ಹೇಳ್ತಾರೆ ಅಲ್ಲಿ ಮಹಿಳೆಯರಿಗೆ ಮೂವತ್ತು ಪರ್ಸೆಂಟ್ ಗಂಡಸರಿಗಿಂತ ಕಮ್ಮಿ ಇರ್ತಕ್ಕಂಥದ್ದು. ಅದು ನೀವು ಹೇಳಾಗಾದ್ರೆ ಆಮೇಲೆ ಮಾತಾಡ್ಬೇಕು. ಈಗ ನಮಗೆ ಏನಾಗಿದೆ ಅಂತ ಹೇಳಿದ್ರೆ, ಈಗ ಹೋದ ಒಂದು ವರ್ಷದಲ್ಲಿ ಒಂದು ಲಕ್ಷದ ಹದಿನೆಂಟು ಸಾವಿರ ಜನ ಭಾರತೀಯರು ಈ ವೀಸಾದಲ್ಲಿ ಹೋಗಿದ್ದಾರೆ, ಎಚ್ ಒನ್ ಬಿ ವೀಸಾದಲ್ಲಿ ಅಮೆರಿಕಕ್ಕೆ ಹೋಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹೌದು.
ಅವರ ದುಡ್ಡು ರಿಟರ್ನ್ ಆಗುತ್ತೆ, ರೆಮಿಟೆನ್ಸ್ ಆಗುತ್ತೆ, ಫಾರಿನ್ ಎಕ್ಸ್ಚೇಂಜ್ ಡಾಲರ್ ಇಲ್ಲಿ ಬೆಳೀತದೆ. ಡಾಲರ್ ಎಷ್ಟು ಇಟ್ಕೊಂಡಿರ್ತದೋ ದೇಶ, ಯಾವ ದೇಶನೇ ಇರ್ಬೋದು. ಇನ್ನೊಂಥರ ನೋಡಿ ನಿಮ್ಗೆ ಅಮೆರಿಕದ ಡಾಲರ್ ನಿಮ್ಮ ಹತ್ರ ಎಷ್ಟಿದೆ ಅಂತ ಲೆಕ್ಕ.
ಹ್ಮ್ ಹೌದು.
ಡಾಲರ್ ಮುನ್ನೂರ ಅರವತ್ತು ಬಿಲಿಯನ್ ಡಾಲರ್ ಇದೆ, ಗಟ್ಟಿ. ಡಾಲರ್ ಕಮ್ಮಿ, ಕುಸಿತ. ಇದು ಏನೇ ಆಗಲಿ ಆ ಡಾಲರೈಸ್ಡ್ ವರ್ಲ್ಡ್ ಎಕಾನಮಿ ಅಂತ ಹೇಳ್ತಕ್ಕಂಥದ್ದು. ಈ ಟ್ರಂಪ್ ಈಗ ಈ ರೀತಿಯಾಗಿ ಒಂಥರ ಬಹಳ ಎಕ್ಸೆಂಟ್ರಿಕ್ ಆಗಿ ಬಿಹೇವ್ ಮಾಡ್ತಕ್ಕಂಥ ಒಬ್ಬ ಒಬ್ಬ ಗ್ಲೋಬಲ್ ಲೀಡರ್ ಆಗಿ ಇಂಟರ್ನ್ಯಾಷನಲ್ ಪಾಲಿಟಿಕ್ಸು, ಜಿಯೋ ಪಾಲಿಟಿಕ್ಸು ಇವೆಲ್ಲವನ್ನು ಗಮನಿಸಿಕೊಂಡು ಕೆಲಸ ಮಾಡ್ತಿದಾರಾ ಅಥವಾ ಯಾವುದೋ ಒಂದು ಸೆಗ್ಮೆಂಟ್ಗೆ ಇಲ್ಲ?
ಒಂದು ಮುಂದಾಲೋಚನೆ ಇದೆಯಾ ಇಲ್ವಾ?
ನಿಜವಾ ಈಗ ನೋಡಿ, ಎಲ್ಲ ಅಮೆರಿಕನ್ ಕಂಪ್ನಿಗಳು ಅಪೋಸ್ ಮಾಡ್ತಾ ಇದ್ದಾರೆ. ಆಮೇಲೆ ಯಾವುದೇ ಒಬ್ಬ ಅಧ್ಯಕ್ಷ ಒಬ್ಬ ಈ ಐದು ದೇಶಗಳಿಂದ ಜನ ಬರಂಗಿಲ್ಲ ಅಂತಕ್ಕಂಥ ಹೇಳುವಂಥದ್ದು ಇದೆಯಲ್ಲ, ಅದು ಬ್ಯಾನ್ ಮಾಡ್ಕೊ ಧರ್ಮದ ಕಾರಣದ ಮೇಲೆ ದೇಶ ವೀಸಾ ಕೊಡೋದು, ಅಥವಾ ಹಿಸ್ಪ್ಯಾನಿಕ್ಸು ಜನಾಂಗೀಯ ಆಧಾರದ ಮೇಲೆ, ದೇಶದ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ರಾಜಕಾರಣ ಮಾಡೋದಿದೆಯಲ್ಲ.
ಹ್ಮ್ ಹ್ಮ್ ಅಂದ್ರೆ ಒಂದ್ ರೀತಿ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿದ ರೀತಿನೇ ಇದೆ ಇದು. ಹ್ಮ್ ಹ್ಮ್ ವೀಸಾ ಕೊಡಲ್ಲ ಅಂತ. ಹ್ಮ್
ಆಮೇಲೆ ಆಮೇಲೆ ಏನೇ ಹೇಳಿ ನಿಮಗೆ, ಅಮೆರಿಕ ದೊಡ್ಡ ದೇಶ ಯಾಕೆಂದ್ರೆ ಒಂದು ಡೆಮಾಕ್ರಸಿ, ಓಪನ್ನೆಸ್ಸು, ಆಪರ್ಚುನಿಟಿ ದೇಶ ಅಂತ ಹೇಳ್ತಕ್ಕಂಥದ್ದು.
ಹ್ಮ್ ಹೌದು.
ಯಾರು ಬೇಕಾದರೂ ಇಲ್ಲಿ ಬಂದು ದೇಶವನ್ನು ಕಟ್ಟಬಹುದು. ಇಲ್ಲಿಂದ ಭಾರತದಿಂದ ಹೋದವರು ಎಷ್ಟು ದೊಡ್ಡ ದೊಡ್ಡ ಇಂಡಸ್ಟ್ರಿಯನ್ನು ಬಿಲ್ಡ್ ಮಾಡಲಿಲ್ಲ. ಇವತ್ತು ಮೈಕ್ರೋಸಾಫ್ಟ್ ಹೆಡ್ ಭಾರತೀಯ, ಆಪಲ್ ಹೆಡ್ ಭಾರತೀಯ, ಇಂದ್ರಾ ನೂಯಿ ಅವರು ಏನು ಕನ್ಸಲ್ಟೆನ್ಸಿ ಗ್ರೂಪ್ ಅಲ್ಲಿ ಇದ್ದಾರೆ, ಪೆಪ್ಸಿ ಹೆಡ್.
ಹೌದು. ಹ್ಮ್
ಸೊ ಭಾರತೀಯರು ಬಹಳ ಅತಿ ಹೆಚ್ಚು ಎತ್ತರಕ್ಕೆ ಹೋಗಿರ್ತಕ್ಕಂಥವ್ರು, ಮಾಡ್ತಾ ಇರ್ತಕ್ಕಂಥವ್ರು. ಅದು ನಮಗೆ ಇಮಿಡಿಯೇಟ್ ಏನಾಗ್ತದೆ ಅಂತ ಹೇಳಿದ್ರೆ, I T industry ಇದೆಯಲ್ಲ ನಮಗೆ ಭಾರತದಲ್ಲಿ ಸರ್ವಿಸ್ ಸೆಕ್ಟರು ಅರವತ್ತಾರು ಪರ್ಸೆಂಟ್ ನಮ್ಮ ಏನು ಎಕಾನಮಿ ಇದೆಯೋ ಅದು ರೂಪಾಯಿಗೆ ಅರವತ್ತಾರು ಪೈಸಾ I T service.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಮೇಜರು I T ಇರ್ತಕ್ಕಂಥದ್ದು.
ಹೌದು.
ಆ I T ಇವಾಗ ಮೂವತ್ತು ಲಕ್ಷ ಜನನೇ ಕೆಲಸಗಾರರು, ಆದರೆ ಅವ್ರ ಸಂಬಳ, ಅವ್ರ ದುಡಿಮೆ, ಆಮೇಲೆ ಒಂದು ಹೆಗ್ಗಳಿಕೆ, ಭಾರತಕ್ಕೊಂದಿರ್ತಕ್ಕಂಥ ಮರ್ಯಾದೆ, ಇದು ಇದು ಏನಾದರೂ ಅಲ್ಲಿ ವರ್ಕರ್ಸನ್ನು ಮಾತ್ರ ಈ ಸಂಬಳದ ಮೇಲೆ ವಾಪಸ್ ಕಳಿಸೋದು ಅಥವಾ ಇನ್ಮೇಲೆ ಬರಂಗಿಲ್ಲ ಅಂತ ಮಾಡೋದಷ್ಟೇ ಆದರೆ ಒಂದು ರೀತಿಯ ಏಟು.
ಹ್ಮ್ ಹೌದು. ಹ್ಮ್ ಹ್ಮ್
ಏನಾದರೂ ಈ ಬಿ ಪಿ ಒ ಕೂಡ ಔಟ್ಸೋರ್ಸ್ ಮಾಡುವ ಹಾಗಿಲ್ಲ.
ಹ್ಮ್
ಯಾಕಂದ್ರೆ ಇಲ್ಲಿ ಕುತ್ಕೊಂಡು ನಾವು ಅಲ್ಲಿಗೆ ವ್ಯವಹಾರ ಮಾಡ್ತಾ ಇದ್ದೀವಿ, ಅಲ್ಲಿ ಹಗಲಿದ್ದಾಗ ಇಲ್ಲಿ ರಾತ್ರಿ ಇರುತ್ತೆ, ಇಲ್ಲಿ ರಾತ್ರಿ ಇದ್ದಾಗ ಹಗಲು ನಾವು ವ್ಯವಹಾರ ಮಾಡ್ತಾ ಇದೀವಿ.
ಹೌದು ಹೌದು. ಹ್ಮ್
ಏನಾದರೂ ಈ ಔಟ್ಸೋರ್ಸ್, ಈಗ ನಿಮಗೆ ನಾವು ಎಕಾನಮಿ ಇದೆಯಲ್ಲ, I T economy, ಅದರ ಎಪ್ಪತ್ತು ಪರ್ಸೆಂಟ್ ಹೊರದೇಶದ ಮೇಲೆ ಡಿಪೆಂಡ್ ಆಗಿದೆ.
hmm ಹೌದು.
ಮೂವತ್ತು ಪರ್ಸೆಂಟ್ ಮಾತ್ರ ಭಾರತದ ಮೇಲೆ ಈ I T industry depend ಆಗಿರೋದು. ಈಗ ಒಂದು ಇನ್ಫೋಸಿಸ್ ತಗೊಂಡ್ರೆ ನಿಮಗೆ ಐವತ್ತು ದೇಶದಲ್ಲಿ ಆಫೀಸ್ ಇದೆ.
ಹೌದು.
ಸೊ ಅದರಲ್ಲಿ ಮೆಜಾರಿಟಿ ಇಂಗ್ಲಿಷ್ ಸ್ಪೀಕಿಂಗು, ಇಂಗ್ಲಿಷ್ ಬರ್ತದೆ. ಅಲ್ಲಿ ಹಗಲಾದಾಗ ಇಲ್ಲಿ ರಾತ್ರಿ, ಅಲ್ಲಿ ರಾತ್ರಿ ಆದಾಗ ಇಲ್ಲಿ ಹಗಲು. ಈ ಅಡ್ವಾಂಟೇಜ್ ಇರೋದ್ರಿಂದ ನಮ್ಮ ಬಿ ಪಿ ಒಗಳು ಇವುಗಳು ಎಲ್ಲವೂ ಕೂಡ ಭದ್ರವಾಗಿದಾಯ್ತು.
ಹ್ಮ್ ಹ್ಮ್
ಅವ್ರೇನಾದ್ರೂ ತುಂಬಾ ನ್ಯಾಷನಲಿಸ್ಟಿಕ್ ಆಗಿ ನನ್ನ ದೇಶ, ನನ್ನ ಜನ, ನಮ್ಮ ಇದು ಈ ಬಿ ಪಿ ಒ ಸರ್ವಿಸು ಒಳಗಡೆನೆ ಆಗಬೇಕು ಅಂತ ಏನಾದರೂ ಮುಂದೆ ಇದು ಮಾಡಿದರೆ ಭಾರತಕ್ಕೆ ಹೊಡೆತ ಬೀಳ್ತದೆ.
ಹ್ಮ್ ಹ್ಮ್
ಯಾಕೆ ಹೊಡೆತ ಬೀಳುತ್ತೆ ಅಂದರೆ, ಇದಾಗಲೇ ಈ ಡಿಮಾನಿಟೈಸೇಷನ್ ಇಂದ ಸ್ವಲ್ಪ ಏಟ್ಸ್ ತಿಂದು ಕುಗ್ಗಿ ಹೋಗಿರ್ತಕ್ಕಂಥ ಒಂದು ಪರ್ಸೆಂಟು ಒಂದೂವರೆ ಪರ್ಸೆಂಟು ಬೇರೆ ಬೇರೆ ಸ್ಟ್ಯಾಟಿಸ್ಟಿಕ್ಸ್ ಬೇರೆ ಬೇರೆಯವ್ರು ಹೇಳ್ತಾ ಇದ್ದಾರೆ.
ಎಸ್ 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 ಹ್ಮ್
ಆದ್ರೆ ಒಂದು ಏಟು ಬಿದ್ದಿದೆ.
ಹೌದು.
ಅದಕ್ಕೆ ಸರಿಯಾಗಿ ಈಗ ಇಂಟರ್ನ್ಯಾಷನಲ್ ಎಫೆಕ್ಟ್ ಇದೆಯಲ್ಲ, ಈ ಅದರಲ್ಲೂ ಈ ನಮಗೆ ಬಹಳ ಡಿಪೆಂಡ್ ಆಗಿರ್ತಕ್ಕಂಥ economy I T field ನಮಗೆ ಸಮಸ್ಯೆ ಆಗ್ತದೆ.
ಹೌದು. I T field. ಹ್ಮ್ ಇನ್ನೊಂದು ಕಡೆ ಈಗ ಡಿಮಾನಿಟೈಸೇಷನ್ ಆದಾಗ್ಲೂ ಕೂಡ ಎಲ್ಲರೂ ಅಂತಿದ್ರು, ಅಂದ್ರೆ ಕೆಲವೊಂದಿಷ್ಟು ಜನಕ್ಕೆ ಅರ್ಥ ಆಗಿಲ್ಲ, ನಾವು ಮೊನ್ನೆ ಕೂಡ ಅದ್ರ ಬಗ್ಗೆ ಮಾತಾಡ್ತಿದ್ವಿ, ಬಟ್ ಒಳ್ಳೆ ನಿರ್ಧಾರ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ರು.
ಆದ್ರೆ ಹಾಂ ಹೌದು ಹೌದು
ಆಫ್ಟರ್ ಎಫೆಕ್ಟ್ ಏನಾಯ್ತು, ಸರಿಯಾಗಿ ಪ್ಲಾನ್ ಮಾಡಿರ್ಲಿಲ್ಲ ಅಂತ.
ಹೌದು
ಬಹುಶಃ ಇದು ನೋಡಿದ್ರೆ ಹಾಗೆ ಅನ್ಸ್ತಾ ಇದೆ, ಸರಿಯಾಗಿ ಪ್ಲಾನ್ ಮಾಡಿದಾರ, ಪರ್ಯಾಯ ವ್ಯವಸ್ಥೆ ಇದೆಯಾ? ಅಂದ್ರೆ ಈಗ ಒಬ್ಬ ಇಂಡಿಯನ್ ಅಂತ ತೆಗೆದ್ರೆ ಅದಕ್ಕೆ ಒಬ್ಬ ಅಮೆರಿಕನ್ ಎಂಪ್ಲಾಯ್ ಹಾಕೋದಕ್ಕೆ ಅಲ್ಲಿ ಈಗಾಗಲೇ ರೀಪ್ಲೇಸ್ಮೆಂಟ್ ಇದೆಯಾ, ಎಷ್ಟು ಜನ ಎಂಪ್ಲಾಯ್ಸ್ ಇದಾರೆ, ಅದನ್ನ ನೋಡ್ಕೊಂಡಿದಾರಾ ಇಲ್ವಾ?
ಹಾಂ ಹಾ ಕರೆಕ್ಟ್. ಜನ ಇರೋದು ಬೇರೆ, ಕ್ವಾಲಿಫೈಡ್ ಇವರು ಇರೋದು ಬೇರೆ.
ಹ್ಮ್
ಅದರಲ್ಲಿ ಎಂಪ್ಲಾಯ್ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಇದೆ, ಸುಮಾರು ಏಳು ಪರ್ಸೆಂಟು ಅನ್ಎಂಪ್ಲಾಯ್ಮೆಂಟ್ ಇದೆ.
ಹ್ಮ್
ಭಾರ ಅಲ್ಲಿ ಅಮೆರಿಕನ್ಸು ಸ್ಥಳೀಯರಿಗೆ ಕೆಲಸ ಇಲ್ಲದೆ ಇರತಕ್ಕಂಥದ್ದು ಆ ಆಂಗರಿಗೆ ಇವರು ಫೀಡ್ ಮಾಡ್ತಾ ಇದ್ದಾರೆ.
ಹೌದು.
ಈಗ ಯಾವುದೋ ಒಂದು ಪಬ್ಲಿಕ್ ಆಂಗರ್ ಇರ್ತದೆ, ಅದಕ್ಕೆ ಸಮಯ ಸಂದರ್ಭಕ್ಕೆ ಸರಿಯಾಗಿ ಒಬ್ಬ ಲೀಡರು ಇರ್ತಾನೆ.
ಹ್ಮ್ ಹ್ಮ್
ಫೀಡ್ ಮಾಡ್ತಾನೆ, ಓ ಇದು ಆಂಗರ್ ಇರ್ತದೆ, ಅದನ್ನೇ ಎನ್ಕ್ಯಾಶ್ ಮಾಡ್ಕೊಂಡು ಹಾ ಕೆಲಸ ಇಲ್ಲ, ಲೋಕಲ್ ಇದಾಗ್ತಾರೆ ಅವರು.
ಅಲ್ಲಿ ಕೆಲಸ ಸಿಗ್ತಾ ಇಲ್ಲ, ಲೋಕಲೈಟ್ಸ್ಗೆ
ನೀವು ಏನ ಹಾ ಎಷ್ಟೋ ಕಡೆ ಈಗ ಒಬ್ಬ ಭಾರತೀಯನ್ ಇಲ್ಲಿಂದ ಬರ್ತಾನೆ, ಅಲ್ಲಿ ಯಾರೋ ಒಬ್ಬ ಅಮೆರಿಕನ್ನು ಸ್ಥಳೀಯನ್ ಕೆಲಸ ಇರ್ತಾನೆ, ಅವ್ನ ಕೆಲಸ ಸಂಬಳ ಜಾಸ್ತಿ ಅಂತ ಅವನಿಂದ ತೆಗೆದಿರ್ತಾರೆ.
ನಮಗ್ ಪ್ರಾಮುಖ್ಯತೆ ಸಿಗ್ತಾ ಇಲ್ಲ. ಹ ಹ್ಮ್ ಹೌದು.
ಹೈರಿಂಗ್ ಅಂಡ್ ಫೈರಿಂಗ್ ಬಹಳ ಸುಲಭ ಅಲ್ಲಿ. ಫೈರ್ ಮಾಡಿದ್ರು, ಅದು ಹಿಂದೆ ಹೇಳ್ತಿದ್ರು. ಅದಕ್ಕೋಸ್ಕರ ಬೆಂಗಳೂರು ಅಂದ್ರೆ ಅಮೆರಿಕದಲ್ಲಿ ಮೀನಿಂಗ್ ಏನು ಅಂದ್ರೆ ಕೆಲಸ ಕಳ್ಕೊಂಡ ಅಂತ.
ಹ್ಮ್ Hmm hmm
It's a verb. He has been Bangalored ಅಂದ್ರೆ ಅವ್ನ ಕೆಲಸ ಹೋಯ್ತು ಅಂತ. ಈಗ ಈಗ ಚೇಂಜ್ ಆಗಿ ಮೋಸ್ಟ್ಲಿ ಈಗ ಹಿಂದೆ ಈ ಡಾಟ್ ಕಾಮ್ ಬಸ್ಟ್ ಆಯ್ತಲ್ಲ ಹಿಂದೆ, ಆವಾಗ ಹೇಳ್ತಿದ್ರು ಬಿ ಟು ಬಿ ಅಂದ್ರೆ ಬ್ಯಾಕ್ ಟು ಬ್ಯಾಂಗ್ಳೂರ್ ಅಂತ.
ಹ್ಮ್
ಏನು ಈಗ ಆ ರೀತಿಯಾಗಿ ಹೋಗ್ತಕ್ಕಂಥ ಪರಿಸ್ಥಿತಿ ಇದೆ. ಆದ್ರೆ ಒಂದಿದೆ ನಿಮ್ಗೆ ಇದ್ರಲ್ಲಿ ಗಮನಿಸಬೇಕು, ಭಾರತೀಯ ಕಂಪ್ನಿಗಳು ಬರೀ ಜನ ಕಳಿಸಿ ಅಲ್ಲಿ ದುಡಿಸ್ತಾ ಇರೋದಲ್ಲ, ಬಂಡವಾಳ ಹೂಡಿದ್ದಾರೆ ಸಿಕ್ಕಾಪಟ್ಟೆ.
ಹ್ಮ್ ಹೌದು.
ಈ ವಿಪ್ರೋ ಇರ್ಬೋದು, ಟಿ ಸಿ ಎಸ್ ಇರ್ಬೋದು, ಎಲ್ಲ ಕಂಪ್ನಿಗಳು ಸ್ಥಳೀಯವಾಗಿ ಬಂಡವಾಳ ಹೂಡಿದಾವೆ. ಅಲ್ಲಿ ನ್ಯಾಸ್ಡ್ಯಾಕ್ ಅಲ್ಲಿ ಲಿಸ್ಟ್ ಆಗಿದೆ.
ಹ್ಮ್
ನಾಲ್ಕು ಲಕ್ಷ ಸ್ಥಳೀಯರಿಗೆ ಕೆಲಸ ಕೊಟ್ಟಿದ್ದಾರೆ.
ಹೌದು.
ಈ ಭಾರತೀಯಿಂದ ಹೋದವರು ಈ ಒಟ್ಟಿಗೆ ಹೇಳೋದು ಸುಮಾರು ಮೂರು ಲಕ್ಷ ಜನ ಕೆಲಸ ಮಾಡ್ತಿದ್ದಾರೆ. ಹೋದ ತಿಂಗ್ ಹೋದ ವರ್ಷ ಹೋದವರು ಒಂದು ಲಕ್ಷದ ಹದಿನೆಂಟು ಸಾವಿರ ಜನ ಅಂತ ಹೇಳ್ತಕ್ಕಂಥದ್ದು. ಅದು ಎಪ್ಪತ್ತು ಪರ್ಸೆಂಟ್ ಈ ಈ ವೀಸಾ ಉಪಯೋಗಿಸಿದವರು ಭಾರತೀಯರು ಜ ಜಗತ್ತಲ್ಲಿ.
ಹೌದು, ಎಪ್ಪತ್ತು ಪರ್ಸೆಂಟ್. ಹೌದು ಹೌದು.
ಸೊ ಹಾಗಾಗಿ ಆದ್ರೆ ಸ್ಥಳೀಯರು ಕೆಲಸ ಕೊಟ್ಟಿದ್ದಾರೆ. ಆಮೇಲೆ ಇಪ್ಪತ್ತು ಬಿಲಿಯನ್ ಡಾಲರ್ ಟ್ಯಾಕ್ಸ್ ಕೂಡ ಅಮೆರಿಕಕ್ಕೆ ಭಾರತದ ಕಂಪನಿಗಳು ಅಲ್ಲೇ ಕೆಲಸ ಮಾಡಿಕೊಂಡು ಅವರಿಗೂ ಕೆಲಸ ಕೊಟ್ಕೊಂಡು ಅಮೆರಿಕದ ಎಕಾನಮಿಗೆ ಟ್ಯಾಕ್ಸು ಕಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹೌದು, ಎಕನಾಮಿಕ್ ಟ್ಯಾಕ್ಸ್ ಕಟ್ತಾರೆ. ಬಟ್ ಇನ್ನು ಇನ್ನೊಂದು ಆರೋಪ ಅಂದ್ರೆ ಈಗ ಸ್ಟೂಡೆಂಟ್ಸ್ ಅಂತ ಏನ್ ಹೋಗಿರ್ತಾರೆ, ಚಿಕ್ಕ ಚಿಕ್ಕ ಕೆಲಸ ಮಾಡ್ಕೊಂಡಿರ್ತಾರೆ, ಅಂತವರಿಂದ ನಮ್ಗೆ ಟ್ಯಾಕ್ಸ್ ಬರ್ತಾ ಇಲ್ಲ.
ಡೆಫಿನೆಟ್ಲಿ. ಹಾ
ಸೊ ಹೀಗಾಗಿ ಒಂದು ನಿರ್ಧಾರ ಇದು ಆಗಿರ್ಬೋದು.
ಅಲ್ಲ, ಬಟ್ ಅಲ್ಲಿ ಸಮಸ್ಯೆ ಏನು ಗೊತ್ತಾ ನಿಮಗೆ?
ಹ್ಮ್
ಅಮೆರಿಕಾದ ಯೂನಿವರ್ಸಿಟಿಗಳು ಫಾರಿನ್ ಸ್ಟೂಡೆಂಟ್ ಮೇಲೆ ಡಿಪೆಂಡ್ ಆಗಿದ್ದಾವೆ.
ಹ್ಮ್
ಅಮೆರಿಕಾದ ಯೂನಿವರ್ಸಿಟಿ ಪ್ರೊಫೆಸರ್ ಸಂಬಳ, ಬರೋ ತಿಂಗಳ ಸಂಬಳ ನೀನ್ ಎಷ್ಟು ದುಡ್ದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ.
ಹ್ಮ್ ಹ್ಮ್
ಅವು ಲ್ಯಾಂಡ್ ಗ್ರಾಂಟ್ ಯೂನಿವರ್ಸಿಟಿ ಅಂತ ಹೇಳೋದು.
ಹ್ಮ್
ಒಳ್ಳೆ ಯೂನಿವರ್ಸಿಟಿಗಳು ಗ್ರೇಟ್, ಈಗ ಎಂ ಐ ಟಿ ಇರ್ಬೋದು, ಹಾರ್ವರ್ಡ್ ಇರ್ಬೋದು, ಯೇಲ್ ಇರ್ಬೋದು, ಕ್ಯಾಲಿಫೋರ್ನಿಯಾ, ದೊಡ್ಡ ದೊಡ್ಡ university, Columbia University, Stanford, best of the universities ಜಗತ್ತಲ್ಲಿ ಇದಾವೆ ಅಮೆರಿಕದಲ್ಲಿ.
hmm ಹ್ಮ್
ಅದ್ರ ಬಗ್ಗೆ ಹೇಳುವಂಗೆ ಇಲ್ಲ. ಆದ್ರೆ ಅವು ಎಕಾನಮಿಕ್ ಆಗಿ ಇಂಡಿಪೆಂಡೆಂಟ್ ಆಗಿ ರನ್ ಆಗಬೇಕು.
ಕರೆಕ್ಟ್.
ಸರ್ಕಾರದ ದುಡ್ಡು ಕೊಡಲ್ಲ, ಪ್ರಾಜೆಕ್ಟ್ ತಗೋಬೇಕು, ಗ್ರಾಂಟ್ ತಗೋಬೇಕು, ಪ್ರೈವೇಟ್ ಇಂಡಸ್ಟ್ರಿ ಜೊತೆ ಟೈಅಪ್ ಮಾಡ್ಕೋಬೇಕು.
ಹ್ಮ್
ದುಡ್ಡು ಬಂದ್ರೆ ಪ್ರೊಫೆಸರಿಗೆ ಸಂಬಳ. ಫಾರಿನ್ ಸ್ಟೂಡೆಂಟ್ಸ್ ಎಷ್ಟು ಬರ್ತಾರೋ ಅಷ್ಟು ಅವರಿಗೆ ರನ್ ಆಗ್ತದೆ. ಈಗ ನಿಮಗೆ ಯಾವ ಆಸ್ಟ್ರೇಲಿಯಾ, ಕೆನಡಾ, ಅಮೆರಿಕಾ, ಕಂಪ್ ಇಂಗ್ಲೆಂಡಿನ ಯೂನಿವರ್ಸಿಟಿಗಳು ಬಂದು ನಮ್ಮಲ್ಲಿ ಕ್ಯಾಂಪ್ ಹಾಕಿ ಸ್ಟೂಡೆಂಟ್ ಕರ್ಕೊಂಡು ಹೋಗ್ತಾರೆ.
ಹೌದು.
ಕಾರಣ ಏನು ಅಂದ್ರೆ ಇಲ್ಲಿ ಸ್ಟೂಡೆಂಟ್ ಹೈ ಫೀಸ್ ಕೊಡ್ತಾರೆ, ಸ್ಟೂಡೆಂಟ್ಸ್ ಇಂದ ಅವ್ರಿಗೆ ಲಾಭ ಇದೆ.
ಹೌದು.
ಯಾಕಂದ್ರೆ ದುಡ್ಡು ಕಟ್ತಾರೆ, ಪೇರೆಂಟ್ ಇನ್ಕಮ್ ಅದು ಇದು ಸ್ವಲ್ಪ ದುಡ್ಡು ಕಾಸು ಇರೋರೇ ಕಳ್ಸೋಕ್ಕಾಗುವಂಥದ್ದು.
ಹ್ಮ್ ಹೋಗ್ತಾರೆ. ಹೌದು.
ಆ ದುಡ್ಡಿಂದ ಅಮೆರಿಕನ್ ಯೂನಿವರ್ಸಿಟಿಗಳು ಬದುಕ್ತವೆ.
ಹ್ಮ್
ಆದ್ರೆ ಕೆಲಸ ಕೊಡೋ ಟೈಮ್ ಈಗ ನೋಡಿ, ಇನ್ನೊಂದು ಹೆಚ್ ಒನ್ ಬಿ ವೀಸಾ ಜೊತೆ ಈಗ ಮೂರು ಲಕ್ಷ ಜನ ಹೋಗಿದಾರಲ್ಲ, ಅವರ ಫ್ಯಾಮಿಲಿ ಕರ್ಕೊಂಡು ಹೋಗಿರ್ತಾರೆ, ಅವ್ರಿಗೆ ಹೆಚ್ ಫೋರ್ ವೀಸಾ ಅಂತಾರೆ, ಅವ್ರು ಕೆಲಸ ಮಾಡೋಂಗಿಲ್ಲ.
ಹ್ಮ್ ಹೌದು.
ಅದು ಕೆಲವರು ಏನ್ ಹೇಳೋದು ಅಂದ್ರೆ ಇದು ಜೆಂಡರ್ ಇಂಜಸ್ಟಿಸ್ ಅಂತ.
ಹ್ಮ್ ಹೌದು
ಹೆಂಡತಿನ ಕರ್ಕೊಂಡು ಹೋಗಿ ಅವ್ರ ಹೆಂಡತಿ ಕೆಲಸ ಮಾಡಂಗಿಲ್ಲ, ಗಂಡ ಮಾತ್ರ ಅವ್ರ ಅಂದ್ರೆ ಒಂಥರ ಹೇಳ್ತಕ್ಕಂಥದ್ದು.
ಹೌದು.
ಸೊ ಅದೂ ಕೂಡ ಸಮಸ್ಯೆ ಇದೆ. ಒಟ್ಟಿನಲ್ಲಿ ಅಮೇರಿಕದ ಕಂಪನಿಗಳೇ ಈ ರೀತಿ. ಈಗ ನಿಮಗೆ ಯಾಕೆ ಗಾರ್ಮೆಂಟ್ ಇಂಡಸ್ಟ್ರಿ ಭಾರತದಿಂದ ತಗೊಂಡೋಗ್ತಾರೆ?
ಚೀಪ್ ಅಂತ, ಚೀಪಾಗಿ ಕೆಲಸ ಆಗುತ್ತೆ.
ಹೌದು.
ಬಾಂಗ್ಲಾದೇಶ, ಫಿಲಿಪೈನ್ಸು, ಭಾರತ ಇಲ್ಲಿ ಔಟ್ಸೋರ್ಸ್ ಮಾಡ್ತಿದ್ದಾರೆ. ಇದ್ರ ಒಳಗಡೆ ಇನ್ನೊಂದು ಥ್ರೆಟ್ ಇದೆ I T ಇಂಡಸ್ಟ್ರೀಸ್ಗೆ.
ಹ್ಮ್ ಹ್ಮ್
ಅರವತ್ನಾಲ್ಕು ಪರ್ಸೆಂಟ್ I T ಕೆಲಸ ಇದೆಯಲ್ಲ, ಅದು ಬಿ ಪಿ ಒ ಇರ್ಬೋದು ಅಥವಾ I T software ಕೆಲಸ ಇರ್ಬೋದು, ಮುಂದೆ ಮಷಿನ್ ಮಾಡುತ್ತೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಆಟೋಮೇಷನ್ ಆದಾಗ ಮಷಿನ್ can replace men ಅಂತ. ಹಾಗಾದ ಈಗ ಅಲ್ಲಿ ಆಟೋಮೆಟಿಷನ್ ತುಂಬಾ ಆಗ್ತಿದೆ. ಈ ಇನ್ಫೋಸಿಸ್ ಅವರು ಕೂಡ ಏನ್ ಹೇಳ್ತಿರೋದು, ನಮ್ಮ ಲಾಭ ಜಾಸ್ತಿ ಆಗಬೇಕು ಅಂದ್ರೆ ಜನ ತೆಗೆದು ಮಷಿನ್ ಹಾಕಬೇಕು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಾಕಬೇಕು, ಕಂಪ್ಯೂಟರೈಸ್ಡ್ ಆಟೋಮೇಟೆಡ್ ಇದು ಹಾಕಬೇಕು.
ಹೌದು. ಹ್ಮ್ ಹೌದು. ಹ್ಮ್
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಉಪಯೋಗಿಸ್ಕೊಂಡ್ರೆ ನಾವು ಜಾಸ್ತಿ ಲಾಭ ಮಾಡ್ಬೋದು.
ಹ್ಮ್
ಆಗ ಇದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ನೋಡ್ಬೇಕಾಗುತ್ತೆ. ಅಮೆರಿಕ ಆಕ್ಚುಲಿ ಗಮನ ಏನು ಹರಿಸ್ಬೇಕು ಅಂತ, ಭಾರತೀಯರ ಅಲ್ಲ ಮಾತ್ರ ಕೆಲಸ ತಗೊಳ್ಳೋದಲ್ಲ, ಮಷಿನ್ is replacing men.
ಹ್ಮ್ ಹೌದು.
ಈಗ ನಿಮಗೆ ಮೊನ್ನೆ ಜನರಲ್ ಮೋಟರ್ಸ್ ಒಂದು ಫ್ಯಾಕ್ಟ್ರಿ ಇದೆ ಅಮೆರಿಕಾದಲ್ಲಿ, ಅಲ್ಲಿ ಲೈಟ್ ಇರಲ್ಲ.
ಹ್ಮ್ ಹ್ಮ್
ಯಾಕೆ ಲೈಟ್ ಲೈಟ್ ಇಲ್ಲ ಅಂದ್ರೆ ರೋಬೋಟ್ಗಳು ಕೆಲಸ ಮಾಡ್ತವೆ, ರೋಬೋಟ್ಗಳಿಗೆ ಲೈಟ್ ಬೇಡ, ಅವಕ್ಕೇನು ಕಣ್ಣಿಲ್ಲ.
Correct correct correct.
ಹೀಗೆ ಮಷಿನ್ನು ಬಹಳ ರೀಪ್ಲೇಸ್ಮೆಂಟ್. ಈಗ ತ್ರೀ ಡಿ ಪ್ರಿಂಟಿಂಗ್ ಟೆಕ್ನಾಲಜಿ ಅಂತಾರೆ, ಅಲ್ಲಿ ನಿಮಗೆ ಮಷಿನ್ ಎಲ್ಲ ಏನು ಪದಾರ್ಥವನ್ನು ಆ ಮಷಿನ್ ಪ್ರಿಂಟ್ ಮಾಡಿ ಕೊಡುತ್ತೆ.
ಹೌದು. ಹ್ಮ್ Okay sir.
So ಹೀಗಿದ್ದಾಗ ಅವರು ಅಮೆರಿಕ ನಮ್ಮ ಭಾರತೀಯರ ಇದು ಅಮೆರಿಕದ ಎಕಾನಮಿಗೆ ಇದು ಒಳ್ಳೇದಲ್ಲ, ಭಾರತದ ಎಕಾನಮಿಗೆ.
ಹೌದು, ಎಸ್. ಯಾವ ರೀತಿ ಒಳ್ಳೇದಾಗೋದಿಲ್ಲ, ಅಲ್ಲಿ ಎಕನಾಮಿ ಮೇಲೂ ಕೂಡ ಯಾವ ರೀತಿ ಹೊಡೆತ ಬಿದ್ದಿದೆ, ಇಲ್ಲಂತೂ ಬಿದ್ದಾಗಿದೆ.
ಹಾ,
ಒಂದೇ ದಿನದಲ್ಲಿ ನಲ್ವತ್ನಾಲ್ಕು ಸಾವಿರ ಕೋಟಿ ಲಾಸ್ ಅಂದ್ರೆ ಅದೇನು ಸುಲಭದ ಮಾತಲ್ಲ, ಈಸಿ ಮಾತು ಕೂಡ ಅಲ್ಲ.
ಹೌದು ಹೌದು.
ಇನ್ನು ಅಲ್ಲಿ ಆರ್ಥಿಕತೆಗೂ ಕೂಡ ಯಾವ ರೀತಿ ಹೊಡೆತ ಬೀಳುತ್ತೆ ಚರ್ಚೆ ಮಾಡ್ತೀನಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.
ಬಳಿಕ ಬರ್ತಿದೆ ಬಿಗ್ ಬಜೆಟ್. ಹೇಗಿರುತ್ತೆ ಮೋದಿ ಜೇಟ್ಲಿಯ ಎರಡು ಸಾವಿರದ ಹದಿನೇಳರ ಲೆಕ್ಕಾಚಾರ? ರೈತರಿಗೆ ಸಿಹಿ ಸುದ್ದಿ ಸಿಗುತ್ತಾ? ಜನಸಾಮಾನ್ಯರ ನಿರೀಕ್ಷೆಗಳೇನು? ತಜ್ಞರ ಜೊತೆ ಬಜೆಟ್ನ ಸಂಪೂರ್ಣ ವಿಶ್ಲೇಷಣೆ, ಚರ್ಚೆ. ಮೋದಿ ಬಜೆಟ್ ಎರಡ್ ಸಾವಿರದ ಹದಿನೇಳು ವೀಕ್ಷಿಸಿ ಫೆಬ್ರವರಿ ಒಂದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ನೇರ ಪ್ರಸಾರ.
पतंजलि एलोवेरा जेल बनाएं, पिंपल्स रिंकल्स मिटाएं, मॉइस्चराइज्ड ग्लोइंग स्किन पाएं, खतरनाक केमिकल से अपनी कोमल त्वचा को बचाएं।
जैसे मेरा बैट है खास मेरे लिए, वैसे ही वैल्वोलिन इंजन ऑयल है परफेक्ट मैच इंजन्स के लिए। Change to Valvoline, be unstoppable.
Under the aegis of I P M A.
Welcome to the biggest event of the printing and packaging industry, bringing together experts on a dialogue platform.
Print Pack India two thousand seventeen.
Your gateway to
Shri Doddamadevi ದೇವಸ್ಥಾನ ಪ್ರತಿಷ್ಠಾಪನಾ ಹಾಗೂ ಗೋಪುರದ ಕುಂಭಾಭಿಷೇಕ ಮಹೋತ್ಸವ ಇದೇ ಜನವರಿ ಮೂವತ್ತೊಂದು ಮತ್ತು ಫೆಬ್ರವರಿ ಒಂದರಂದು. ಸ್ಥಳ ಶ್ರೀ ಕ್ಷೇತ್ರದ ಸಿರಿಘಟ್ಟ, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ. ಸರ್ವರಿಗೂ ಸ್ವಾಗತ ಕೋರುವವರು ಲಲಿತ ಮಹಲ್ ಅಡಿಕೆ ಮಾರಣ್ಣ.
ಹೆಚ್ಚಿನ ಹೇರ್ ಆಯಿಲ್ನಲ್ಲಿ ಮಿನರಲ್ ಆಯಿಲ್ ಹೇರಳವಾಗಿ ಬಳಕೆಯಾಗುತ್ತದೆ. ಆದರೆ ಯುಎಸ್ ಗವರ್ಮೆಂಟ್ನ ಸಂಸ್ಥೆ ಎನ್ಸಿಬಿಐ ಅನುಸಾರ ಮಿನರಲ್ ಆಯಿಲ್ ಪ್ರಾಣಿಗಳಲ್ಲಿ ಕ್ಯಾನ್ಸರ್ ಕಾರಕವಾಗಿದೆ ಮತ್ತು ಟ್ಯೂಮರ್ ಅನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಇಪ್ಪತ್ತೊಂದು ಗಿಡಮೂಲಿಕೆಗಳಿಂದ ನಾವು ತಯಾರಿಸಿದ್ದೇವೆ ಮಿನರಲ್ ಆಯಿಲ್ ರಹಿತ ಕೇಶಕಾಂತಿ ಹೇರ್ ಆಯಿಲ್. ಇದರಿಂದ ಬುಡಕ್ಕೆ ಸಿಗುತ್ತದೆ ಪ್ರಾಕೃತಿಕ ಪೋಷಣೆ ಹಾಗೂ ಕೂದಲಿಗೆ ಸಿಗುತ್ತದೆ ದೀರ್ಘ ಆಯಸ್ಸಿನ ವರದಾನ.
ಕೂದಲಿಗೆ ಹೇಳಿ ಇನ್ನು ನೂರು ಕಾಲ ಬಾಳು.
ಬ್ರೇಕ್ ಮೂಲಕ ಐಟಿಗೆ ಟ್ರಂಪ್ ಶಾಕ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇನ್ನು ಬಿಜೆಪಿ ಅವರು ಅಂದ್ರೆ ಈಗ ಮೋದಿ ಸರ್ಕಾರ ಆದ್ಮೇಲೆ ಈಗ ಟ್ರಂಪ್ ಕೂಡ ಅಂದ್ರೆ ಎಲೆಕ್ಷನ್ ಟೈಮಲ್ಲೂ ಕೂಡ ಸಪೋರ್ಟ್ ಮಾಡ್ತಾ ಇದ್ರು ಅಮೆರಿಕಾಗೆ, ನಮ್ಗೇನೋ ಒಂದು ಹೆಲ್ಪ್ ಆಗುತ್ತೇನೋ ಅಂತ. ಅಂದ್ರೆ ರಷ್ಯಾ ಫ್ರೆಂಡ್ಶಿಪ್ ಕ್ಲೋಸ್ ಅಲ್ಲಿ ಇತ್ತು, ಅದನ್ನ ಬಿಟ್ಬಿಟ್ಟು ಅಮೆರಿಕ ಜೊತೆ ಕೈ ಜೋಡಿಸಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಕೈ ಜೋಡಿಸಿದ್ರು. ಬಟ್ ಟ್ರಂಪ್ ದೊಡ್ಡ ಮಟ್ಟದಲ್ಲೇ ನಮ್ಮ ದೇಶಕ್ಕೆ, ಅದ್ರಲ್ಲೂ ಕೂಡ ಎಸ್ಪೆಷಲಿ ನಾವು ಬೆಂಗಳೂರು ಅಂತ ಮೆನ್ಷನ್ ಮಾಡ್ಲೇಬೇಕು, I T B T city ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ಈ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಅದು ಅದು ಏನಂದ್ರೆ ಸ್ವಲ್ಪ ಒಂದು ಕಳೆದ ಎರಡು ದಶಕಗಳಿಂದ ಅಮೆರಿಕದ ಕಡೆ ವಾಲೋದು, ನ್ಯೂಕ್ಲಿಯರ್ ಡೀಲ್ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಇದೆಲ್ಲ ಸ್ವಲ್ಪ ಅಮೆರಿಕದ ಕಡೆ ನಾವು ವಾಲ್ಕೊಂಡಿದ್ದಿದ್ದು ಹೌದು.
ಹ್ಮ್ ಹ್ಮ್
ಕಾರಣವೂ ಇದೆ, ಯಾಕಂದ್ರೆ ರಷ್ಯನ್ ಎಕಾನಮಿ ಬಹಳ ಕುಂಠಿತವಾಯಿತು.
ಹ್ಮ್
ಆಮೇಲೆ ಅದು ರಷ್ಯನ್ ನಮ್ಮ ಪ್ಯಾಕ್ಟ್ ಏನಿತ್ತು ಮೋರ್ ಆಫ್ ಎ ಡಿಫೆನ್ಸ್, ಇದು ನಮ್ಮ ಈ ಅಲ್ಲಿ ನ್ಯಾಟೋ ಪವರ್ಫುಲ್ ಆಗಿತ್ತು, ವಾರ್ಸಾ ಪ್ಯಾಕ್ಟ್ ಇತ್ತು.
ಹ್ಮ್
ಹಾಗಾಗಿ ಆ ಇಂಟರ್ನ್ಯಾಷನಲಿ ಕೋಲ್ಡ್ ವಾರ್ ಪೀರಿಯಡ್ ಅಲ್ಲಿ ನಾವು ಒಂದ್ ಕಡೆ ಭದ್ರವಾಗಿ ಒಬ್ಬರ ಕಡೆ ಇರಬೇಕು ಅಂತಕ್ಕಂಥದ್ದು ಒಂದಿತ್ತು.
ಹ್ಮ್ ಹೌದು ಹ್ಮ್
ಆದ್ರೆ ಮಾರ್ಕೆಟ್ ದೃಷ್ಟಿಯಿಂದ ನೋಡಿದರೆ ನಮ್ಗೆ ಅಮೆರಿಕವೇ ಮುಖ್ಯ.
ಹ್ಮ್
ಯಾಕಂದ್ರೆ ವ್ಯಾಪಾರ ನಿಮಗೆ ಈಗ ನಿಮಗೆ ಇವತ್ತಿಗೂ ನಿಮಗೆ ನಮಗೆ ಹೆಚ್ಚಿನ ವ್ಯಾಪಾರ, ನಮಗೆ ಏಯ್ಟೀನ್ ಪರ್ಸೆಂಟ್ ಭಾರತದ ಎಕ್ಸ್ಪೋರ್ಟ್ ಏನಿದೆಯೋ ಅದು ಅಮೆರಿಕ.
ಹ್ಮ್
ಅದು ಬಿಟ್ಟರೆ ಯು ಎ ಇ ಬೇರೆ ದೇಶಗಳು ಬರ್ತಕ್ಕಂಥದ್ದು.
ಹ್ಮ್ ಹ್ಮ್
ಹೈಯೆಸ್ಟ್ ಎಕ್ಸ್ಪೋರ್ಟ್ ನಮಗೆ ಏನು ಎಪ್ಪತ್ತು ಬಿಲಿಯನ್ ಡಾಲರ್ ಅಂತ ಹೇಳ್ತೀವಲ್ಲ, ಅದು ನಮಗೆ ಅಮೆರಿಕ ಆಗ್ತಕ್ಕಂಥದ್ದು.
ಹ್ಮ್
ವ್ಯಾಪಾರ ಮಾಡಬೇಕಲ್ಲ, ಆ ಕೊಳ್ಳುವಂತ ಕೊಡುಕೊಳ್ಳುವಿಕೆ ಇಲ್ಲ ಅಂದ್ರೆ ಈಗ ಫೈನಲಿ ಕೊನೆಗೆ ಏನಾಗುತ್ತೆ, ಏನಿದೆ ನಮ್ಗೆ ಏನಾದ್ರು ವ್ಯಾಪಾರ ಕುದುರುತ್ತಾ ಇದರಲ್ಲಿ,
<laughs> ಎಕ್ಸಾಕ್ಟ್ಲಿ, ನಮ್ಗೇನಾದ್ರೂ ಲಾಭ ಇದೆಯಾ?
ನಮಗೇನಾದ್ರು ಲಾಭ ಇದೆಯಾ ಅಂತಾನೆ ನೋಡ್ತಕ್ಕಂಥದ್ದಲ್ವಾ.
ಹೌದು
ಹಾಗೆ ನೋಡಿದಾಗ ಅಮೆರಿಕವೇ ನಮಗೆ ಮುಖ್ಯವಾಗ್ತದೆ ಈ ದೃಷ್ಟಿಯಿಂದ.
ಹ್ಮ್
ಜಿಯೋಪಾಲಿಟಿಕಲ್ ದೃಷ್ಟಿಯಿಂದ ಬೇರೆ ಆಗ್ತದೆ. ಈಗ ನಿಮಗೆ ಏನೋ ಈಗ ಈಗ ನೋಡಿ ರಷ್ಯಾ ಪಾಕಿಸ್ತಾನ ಕಡೆ ಸ್ವಲ್ಪ ವಾಲ್ತಾ ಇದೆ, ಅದು ನಮಗೆ ಭಯ ಆಗ್ತಾ ಇದೆ.
ಹೌದು
ಯಾಕಂದ್ರೆ ಓ ಹೌದಪ್ಪ, ಈಗ ನಾವು ಯಾವಾಗ ಅಮೆರಿಕದ ಕಡೆ ಹೋದಿ, ರಷ್ಯಾದಲ್ಲಿ ಏನೋ ಇತ್ತೀಚೆಗೆ ಒಂದು ಮಿಲಿಟರಿ ಫ್ರೆಂಡ್ಶಿಪ್ ಇದಾಯ್ತು, ಸೊ ಆವಾಗೆಲ್ಲ ನಮಗೆ ಓ ಏನಪ್ಪ ಇದು ರಷ್ಯಾ ಈ ಈ ಕಡೆ ತಿರ್ಕೊಳ್ತಾ ಅಂತ ಹೇಳ್ಕೊಂಡು.
ಹ್ಮ್ ಹ್ಮ್
Russia still a powerful country, no doubt about.
ಹೌದು ಹೌದು
But market wise ಈಗ ನಿಮ್ಗೆ ಏನೇ ಹೇಳಿ, ನಿಮಗೆ ಜಗತ್ತಿನ ಎಕಾನಮಿಯ ಇಪ್ಪತ್ತು ಪರ್ಸೆಂಟ್ ಎಕಾನಮಿ ಅಮೆರಿಕ ಹಿಡ್ಕೊಂಡಿದೆ.
ಹ್ಮ್ ಹೌದು
ಅಲ್ಲಿ ನಿಮಗೆ ಏನೊಂದು ಸುಮಾರು ಹತ್ತೊಂಬತ್ತು ಟ್ರಿಲಿಯನ್ ಡಾಲರ್ ಅಂತ ಹೇಳೋದು, ಹೈಯೆಸ್ಟ್ ಎಕಾನಮಿ ಅದು.
ಹ್ಮ್
ಆಮೇಲೆ ಕನ್ಸ್ಯೂಮಿಂಗ್ ಎಕಾನಮಿ, ನಿಮಗೆ ಚೈನಾದಲ್ಲಿ ಮಾಡಿದ್ದೆಲ್ಲ ತಗೊಳ್ತಾರೆ, ಆಯ್ತಾ.
ಹೌದು
ಆ ವರ್ಲ್ಡ್ಸ್ ವರ್ಕ್ಶಾಪ್ ಅಂತ ಚೈನಾ ಏನಿಯೋ, ಆ ಚೈನಾ ಆ ಲೆವೆಲ್ಗೆ ಹೋಗೋದಕ್ಕೆ ಕಾರಣ ಏನು, ಅಮೆರಿಕದವ್ರು ಕೊಂಡ್ರು.
ಹ್ಮ್
ಅಲ್ಲಿಯ ಬಟ್ಟೆಯಿಂದ ಹಿಡಿದು ಅಲ್ಲಿ ಎಕ್ವಿಪ್ಮೆಂಟ್ಸ್ ಇಂದ ಹಿಡಿದು ಎಲ್ಲವನ್ನೂ ಚೈನಾ, ಆಪಲ್ ಫೋನ್ ತಗೊಳ್ಳಿ, ಯಾವುದೇ ಅಮೆರಿಕನ್ ಗೂಡ್ಸ್ ಅಂತ ಏನು ಹೇಳ್ತೀವೋ ಅವೆಲ್ಲವೂ ಚೈನಾ ಮಾಡೋಕೆ ಶುರು ಮಾಡ್ತು.
ಹ್ಮ್ ಹೌದು
ಹಾಗಾಗಿ ಚೈನಾದ ಡೆಂಗ್ ಜಪಾಂಗ್ ಅಂತ ಅವನು ಮುಂದುವರಿಸಿದ್ನಲ್ಲ ಈ ದೇಶವನ್ನು ಎರಡು ಮೂರು ದಶಕಗಳಿಂದ, ಅವನು ಅಮೆರಿಕದ ಫ್ರೆಂಡ್ಶಿಪ್ ಇಂದನೇ ಚೈನಾವನ್ನು ಆ ಲೆವೆಲ್ಗೆ ತಂದ.
ಹ್ಮ್
ಆದರೆ ಈಗ ಗ್ಲೋಬಲೈಸೇಷನ್ ಒಂದು ಹಂತಕ್ಕೆ ಮುಟ್ಟಿ ಈಗ ಸಾಕಪ್ಪ, ಈಗ ಏನ್ ಹೇಳ್ತಾರೆ ಗೊತ್ತಾ, ಜಗತ್ತಿನ ಒಟ್ಟು ವ್ಯವಹಾರ ಇದೆಯಲ್ಲ, ಆರ್ಥಿಕ ವ್ಯವಸ್ಥೆಯಲ್ಲ ಇದೆಯಲ್ಲ, ನಿಮಗೆ ಐದು ವರ್ಷಗಳ ಹಿಂದೆ ಅರವತ್ತೇಳು ಪರ್ಸೆಂಟು ಜಗತ್ತಿನ ವ್ಯಾಪಾರ ದೇಶ ದೇಶಗಳ ನಡುವೆ ನಡೀತಾ ಇತ್ತು.
ಹ್ಮ್ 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 ಹ್ಮ್
ಈಗ ಅದು ನಲವತ್ತು ಪರ್ಸೆಂಟ್ ಇಳಿದಿದೆ. ಅಂದ್ರೆ ದೇಶ ದೇಶಗಳ ನಡುವೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯಾಪಾರ ಕಮ್ಮಿ ಆಗ್ತಾ ಇದೆ.
ಹ್ಮ್ ಹೌದು.
ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಣಕಾಸು ಓಡಾಡುತ್ತೆ.
ಹ್ಮ್
ಅಮೆರಿಕ ದುಡ್ಡು ಇಲ್ಲಿ ಬರುತ್ತೆ, ಇಲ್ಲಿ ದುಡ್ಡು ಅಲ್ಲಿ ಹೋಗುತ್ತೆ. ಇದನ್ನ ಗ್ಲೋಬಲ್ ಕ್ಯಾಪಿಟಲ್ ಫ್ಲೋ ಅಂತ ಹೇಳ್ತಾರೆ.
ಹ್ಮ್
ಅದು ಹದಿನಾರು ಪರ್ಸೆಂಟ್ ಇತ್ತು ಜಗತ್ತಿನ ಜಿ ಡಿ ಪಿ ಹದಿನಾರು ಪರ್ಸೆಂಟ್, ಅದು ಎರಡು ಪರ್ಸೆಂಟ್ ಬಂದಿದೆ ಅಂತ ಹೇಳಿದ್ರೆ, ಇದಾಗ್ಲೇ ಈ ಬ್ರೆಕ್ಸಿಟ್, ಇಂಗ್ಲೆಂಡ್ ಹೊರಗಡೆ ಬಂದಿದ್ದು ಯುರೋಪಿಯನ್ ಯೂನಿಯನ್ ಇಂದ, ಅಮೆರಿಕ ತನ್ನ ತನ್ನ ಇದನ್ನ ನೋಡ್ಕೊಳ್ತಕ್ಕಂಥದ್ದು, ಅನೇಕ ದೇಶಗಳು ತಾನು ಭದ್ರವಾಗಿರ್ಬೇಕು, ತಾನು ಬುನಾದಿಯನ್ನು ಕಳ್ಕೋಬಾರ್ದು, ಬೇರು ಕಳ್ಕೋಬಾರ್ದು, ಯಾರಿಗೋ ಬಿಟ್ಕೊಡ್ಬಾರ್ದು.
ಹ್ಮ್ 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 ಹಾ ಹೌದು. ಹ್ಮ್
ಕೆಲವು ಸಾರಿ the more the change the more the same ಅಂತಾರೆ.
ಹ್ಮ್
ಏನೋ ಬದಲಾವಣೆ ಆಯ್ತು, ಈ ಜಗತ್ತೆಲ್ಲ ಒಂದು ವಿಶ್ವ ಕುಟುಂಬ ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಳ್ಳೋದು ಟೈಮ್ಗೆ ಈ ನಾವು ಭಾರತದ ಬೆನಿಫ್ ದೊಡ್ಡತನ ಏನಿದೆ ಗೊತ್ತಾ, ನಾವು ಬಹಳ ಎಕ್ಸ್ಪೋರ್ಟ್ ಡಿಪೆಂಡೆಂಟ್ ಕಂಟ್ರಿ ಅಲ್ಲ.
ಬಟ್ ನಾವು ಸ್ಟ್ರಾಂಗ್ ಆಗಿರ್ಬೇಕು ಅನ್ನೋದು ಫಸ್ಟ್ ನೋಡ್ಕೊಳ್ಬೇಕು. ಹ್ಮ್ ಹೌದು.
ಲೋಕಲ್ ಕನ್ಸಂಪ್ಷನ್ ಲೋಕಲ್ ಕನ್ಸಂಪ್ಷನ್ಗೆ ನಾವೀಗ ಇವೆಲ್ಲ ಏನೇನೋ ಮಾಡ್ಕೊಂಡು ಏಟ್ ಬೀಳಿಸ್ಕೊಂಡಿದೀವಿ ಬಿಟ್ರೆ, ಸ್ಥಳೀಯವಾಗಿ ಇಲ್ಲಿದೇ ಆರ್ಥಿಕತೆ, ಇಲ್ಲಿಯೇ ಕೊಳ್ಳುವಂಥದ್ದು, ಇಲ್ಲಿಯೇ ನಮ್ಮಲ್ಲಿ ಸ್ಥಳೀಯವಾಗಿ ಡಿಪೆಂಡ್ ಆಗಿರ್ತಕ್ಕಂಥ ಎಕಾನಮಿ ಭಾರತೀಯ ಎಕಾನಮಿ.
ಹ್ಮ್ ಹ್ಮ್
ಇದು ಇಂಡೋನೇಷ್ಯಾ. ಎಲ್ಲರೂ ಜಗತ್ತಲ್ಲಿ ಹೇಳೋದು ಏನು ಅಂದ್ರೆ, ಬರೀ ಎಕ್ಸ್ಪೋರ್ಟ್ ಇಂದಾನೇ ಬದುಕಬೇಕಾಗಿಲ್ಲ, ನಿಮ್ ನಿಮ್ಮ ಮೇಲೆ ನೀವು ಡಿಪೆಂಡ್ ಆಗು ಕೂಡ ಡೆವಲಪ್ ಆಗೋ ಆಗ್ಬೋದು ಅನ್ನೋ ಉದಾಹರಣೆಗೆ ಭಾರತ ದೇಶ Dependent, self dependent country.
ಹೌದು. Dependent country ಅಂತ ಹೇಳ್ಬೋದು. ಹ್ಮ್
ಆದ್ರೆ I T ವಿಷಯಕ್ಕೆ ಬಂದಾಗ, ಫಾರ್ಮಾಸ್ಯೂಟಿಕಲ್ ವಿಷಯಕ್ಕೆ ಬಂದಾಗ, ಕೆಲವು ಎಕ್ಸ್ಪೋರ್ಟ್ ವಿಷಯಕ್ಕೆ ಬಂದಾಗ ನಾವು ಅಮೆರಿಕ ಅಂತ ದೇಶವನ್ನ ಅವಲಂಬಿತರಾಗಿದ್ದೀವಿ.
ಹ್ಮ್ ಅವಲಂಬಿಸ್ಬೇಕು. ಹೌದು.
ಅದು ಅಲ್ಲದೆ ಇನ್ನೊಂದು ಬಹಳ ಮುಖ್ಯ ಅಂದ್ರೆ ಈ ಡಾಲರ್.
ಹ್ಮ್
ಈ ಡಾಲರ್ ಇರಬೇಕಲ್ಲ, ನೀವು ರೂಪಾಯಿ ಇಟ್ಕೊಂಡು ಹೋದ್ರೆ ಆಗ್ತಕ್ಕಂಥದ್ದಲ್ಲ.
ಹೌದು.
ಡಾಲರ್ ಸ್ಟಾಕ್ ಎಷ್ಟಿದೆ, ಫಾರಿನ್ ಎಕ್ಸ್ಚೇಂಜ್ ಅಲ್ಲಿ ಎಷ್ಟಿದೆ, ಇದು ಬಹಳ ಮುಖ್ಯ ಆಗ್ತದೆ.
ಹ್ಮ್
ಇದಕ್ಕೆ ಈಗ ರೆಮಿಟೆನ್ಸ್ ಕಮ್ಮಿ ಆದ್ರೆ ನಿಮ್ಗೆ ಎಪ್ಪತ್ತು ಬಿಲಿಯನ್ ಡಾಲರ್ ಹಣ ನಮಗೆ ರೆಮಿಟ್ ಮಾಡ್ತಾ ಇರೋದು ನಮ್ಮ ವರ್ಕರ್ಸ್ ಹೊರಗಡೆಯಿಂದ, ಅಷ್ಟು ದೊಡ್ಡ ಅಮೌಂಟು.
ಹೌದು ಹೌದು.
ನಿಮಗೆ ನಮಗೆ ಎಕ್ಸ್ಪೋರ್ಟ್ ಕಮ್ಮಿ, ಇಂಪೋರ್ಟ್ ಜಾಸ್ತಿ.
ಹ್ಮ್
ಇಂಪೋರ್ಟ್ ಜಾಸ್ತಿ ಇದ್ದು ಎಕ್ಸ್ಪೋರ್ಟ್ ಕಮ್ಮಿ ಇದ್ದಾಗ ನಮಗೆ ಡೆಫಿಸಿಟ್ ಆಗ್ತದೆ, ಈ ಫಾರಿನ್ ಎಕ್ಸ್ಚೇಂಜ್ ಅಲ್ಲಿ ಡೆಫಿಸಿಟ್ ಆಗ್ತದೆ.
ಹ್ಮ್
ಆ ಡೆಫಿಸಿಟ್ ನಾವು ತುಂಬಿಕೊಡ್ತಾ ಇರೋದು ನಮ್ಮ ದುಬೈ, ಸೌದಿಯಲ್ಲಿರ್ತಕ್ಕಂಥ ವರ್ಕರ್ಸು, ಅಮೆರಿಕಕ್ಕೆ ಈ ಥರ ಎಲ್ಲ ಹೋಗಿ ವರ್ಕರ್ಸು ಎಪ್ಪತ್ತು ಬಿಲಿಯನ್ ಡಾಲರ್ ಹಣವನ್ನ ರೆಮಿಟ್ ಮಾಡ್ತಾರೆ ಈ ದೇಶಕ್ಕೆ.
ಹೌದು, ಸೌದಿ, ಹೌದು. ಹ್ಮ್
ಅದು ಬಹಳ ದೊಡ್ಡ ಮೊತ್ತ. ಹಾಗಾಗಿ ಒಂದು ಒಂದು ಸ್ವಲ್ಪ ನಾವು ನಮ್ಮ ಈ ಈ ಈ ಇಂಪೋರ್ಟ್ ಜ ಈಗ crude oil highest import, war equipment, ಒಂದು ಏರೋಪ್ಲೇನ್, ವಾರ್ ಏರೋಪ್ಲೇನ್ ತಂದರೆ ಲಕ್ಷಗಟ್ಟಲೆ ಕೊಟ್ಟು, ರಫೇಲ್ ಯಾವುದೋ ಒಂದು ಎಕ್ವಿಪ್ಮೆಂಟ್ ತಂದರೆ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಕೊಟ್ಟಬೇಕು ವಾರ್ ಎಕ್ವಿಪ್ಮೆಂಟ್ಸು.
ಹ್ಮ್ ಹ್ಮ್
ನಾವು ಬಹಳಷ್ಟು ಹಣವನ್ನು ಡಾಲರ್ಲಿ ಕೊಡಬೇಕಾಗುತ್ತೆ. ಅದನ್ನು ಸರಿದೂಗಿಸೋದಕ್ಕೆ ಇಂಥದ್ದೆಲ್ಲ ಬಹಳ ಹೆಲ್ಪ್ ಆಗ್ತಿತ್ತು.
ಹೌದು.
ಅದು ಈಗ ಸಮಸ್ಯೆ ಆಗ್ತದೆ.
ಹ್ಮ್ ಇನ್ನೊಂದು ಕಡೆ ಈಗ ಪಾಸಿಟಿವ್ ನೆಗೆಟಿವ್ ನಾವು ಈ ವಿಚಾರದಲ್ಲಿ ಮಾತನಾಡಿದ್ರೆ ಫಸ್ಟ್ ಪಾಸಿಟಿವ್ ಮಾತಾಡೋಣ. ಅಂದ್ರೆ ಹೈಲಿ ಟ್ಯಾಲೆಂಟೆಡ್ ಜನಗಳಿಗೆ ಅಂದ್ರೆ ಎಂಪ್ಲಾಯೀಸ್ಗೆ ಹೆಲ್ಪ್ ಆಗುತ್ತೆ ಇದು. ಅದು ಅಮೆರಿಕಾದವರಾಗಿರ್ಬೋದು, ಇಂಡಿಯಾದವರೇ ಆಗಿರ್ಬೋದು. ಈಗ ಇಂಡಿಯಾದವ್ರಿಗೆ ನಾವು ಉಳಿಸ್ಕೊಳ್ಬೇಕು, ನನ್ನ ಕಂಪನಿಗೆ ಇವ್ರು ಬೇಕೇ ಬೇಕು ಅಂದ್ರೆ ಅಷ್ಟು ನಾನು ಸ್ಯಾಲ್ರಿ ಹೈಕ್ ಮಾಡ್ತೀನಿ ಅಂತ ಕಂಪನಿ ಘೋಷಣೆ ಮಾಡ್ಬೋದು ಅಲ್ವಾ?
ಮಾಡ್ಬೋದು ಮಾಡ್ಬೋದು ಆದ್ರೆ ಇಂಡೈರೆಕ್ಟ್ ಆಗಿ ಏನು ಅಂತ ಹೇಳಿದ್ರೆ, ಇಲ್ಲಿ ಅಲ್ಲಿ ಏನಾಗ್ತದೆ ನೋಡಿ, ಈಗ ಅಲ್ಲಿ ಬರೀ ಸಂಬಳ ಮಾತ್ರ ಅಲ್ಲ, ಯಾರು ಹೈರ್ ಮಾಡಬೇಕು, ಯಾವ ಲೆವೆಲ್ ಸ್ಟಾರ್ಟ್ಅಪ್ ಕಂಪ್ನಿ ಹೈರ್ ಮಾಡಬೇಕು, ಯಾರು ಹೈರ್ ಮಾಡಬಾರ್ದು, ಈ ಥರದ ರಿಸ್ಟ್ರಿಕ್ಷನ್ಸ್ ಆಗಿದೆ.
ಹ್ಮ್ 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 ಹೌದು.
ಇಂಥ ಸಂದರ್ಭದಲ್ಲಿ ಯಾವುದೇ ಒಂದು ಕಂಪನಿ ಅಲ್ಲಿ ಸ್ಥಳೀಯವಾಗಿ ಬೇರೂರಿರ್ತಕ್ಕಂಥ ಕಂಪನಿ ಆ ದೇಶದ ವಿರುದ್ಧ ಹೋಗಲ್ಲ.
ಹ್ಮ್ ಪಾಲಿಸಿ ಏನಿರುತ್ತೆ,
ಆ ದೇಶದ ಆ ದೇಶದ ಪಾಲಿಸಿ ಏನಿರುತ್ತೆ, rule of the land, law of the land, ಈ ತರ ಎಲ್ಲ ಹೇಳಿ ಹೇಳ್ತಾರೆ. ಅದಕ್ಕೆ ಅದು ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಇನ್ನೊಂದು ರೀತಿಯಲ್ಲಿ ಭಾರತೀಯ ಕಂಪನಿಗಳು ಕಡಿಮೆಗೆ ನೀವು ಹೇಳಿದಾಗೆ ದುಡಿಸ್ಕೊಳ್ತಾರೆ ಅನ್ನೋ ಒಂದು ಒಂದು ಇದು ಇರೋದು ಇದು ಹೌದು. ಯಾಕಂದ್ರೆ ಇಷ್ಟು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಅರವತ್ತು, ಈಗ ಹೇಳೋದು ಎಪ್ಪತ್ತು ಸಾವಿರ ಡಾಲರ್ ಕೊಡ್ತಿದಾರಂತೆ ಆನ್ ಆವರೇಜ್.
ಹ್ಮ್ ಹ್ಮ್ ಹ್ಮ್
ಈ ಒಂದು ಲಕ್ಷದ ಮೂವತ್ತು ಸಾವಿರ ಡಾಲರ್. ಆಮೇಲೆ ನೀವು ಡಾಲರ್ನ ಎಪ್ಪತ್ತು ರೂಪಾಯಿ ಅಂತ ನೋಡಬಾರ್ದು.
ಡಾಲರ್.
ಈ ಪಿ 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 ಆಧಾರ ಅಂತ ಒಂದು, ಪಿ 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 ಅಂದ್ರೆ ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಅಂತ. ಆ ಡಾಲರ್ ಅಲ್ಲಿ ಅಲ್ಲಿ ಏನ್ ಕೊಡ್ಬೋದು, ಈ ರೂಪಾಯಿ ಇಲ್ಲಿ ಏನ್ ತಗೋಬಹುದು ಅಂತ ಹೇಳಿ. ಅದಕ್ಕೆ ಇಂಟರ್ನ್ಯಾಷನಲ್ ಏನ್ ಹೇಳ್ತಾರೆ, ಮ್ಯಾಕ್ ಇಂಡೆಕ್ಸ್ ಅಂತಾರೆ. ಅಂದ್ರೆ ಒಂದು ಮ್ಯಾಕ್ಡೊನಾಲ್ಡ್ ಬರ್ಗರ್ ತಗೊಳಕ್ಕೆ ಎಷ್ಟು ರೂಪಾಯಿ ಕೊಡ್ತೀವಿ, ಎಷ್ಟು ಡಾಲರ್ ಕೊಡ್ತೀವಿ, ಆ ತರ ನೋಡ್ಬೇಕು. ಆ ತರ ನೋಡಿದ್ರೆ ಒಂದು ರೂಪಾಯಿಗೆ ಹದಿನೈದು ಅಲ್ಲ, ಒಂದು ಡಾಲರ್ಗೆ ಹದಿನೈದು ರೂಪಾಯಿ, ಎಪ್ಪತ್ತು ರೂಪಾಯಿ ಅಲ್ಲ.
ಹ್ಮ್ ಹೌದು.
ನೀವು ಆ ರೀತಿ ನೋಡಿದ್ರೆ ಇವ್ರು ಕೊಡೋ ಸಂಬಳ ದೊಡ್ಡದಲ್ಲ. ಇವತ್ತು ಇಲ್ಲಿ ಒಂದ್ ಲಕ್ಷ ರೂಪಾಯಿ ಸಂಬಳ ನಿಮ್ಗೆ ಒಳ್ಳೆ I I M I I T ಏನೋ ಎಲ್ಲ ಬಂದ್ರೆ ಒಂದ್ ಲಕ್ಷ ಸಂಬಳ ಏನು ದೊಡ್ಡದಲ್ಲ.
ಹೌದು.
ಆ ರೀತಿ ನೋಡಿದ್ರೆ ಅವ್ರು ಕೊಡ್ತಾ ಇರ್ತಕ್ಕಂಥ ಸಂಬಳ ಪಿ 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 ಆಧಾರದ ಮೇಲೆ ಡಾಲರ್ ಅನ್ನ ನೀವು ನಾಮಿನಲ್ ಡಾಲರ್ ಕನ್ವರ್ಷನ್ ಅಲ್ಲಿ ಒಂದು ಡಾಲರ್ ಅಂತ ಹೇಳಿದ್ರೆ ಅರವತ್ತೆಂಟು ರೂಪಾಯಿ ಎಪ್ಪತ್ತು ರೂಪಾಯಿ ಅಂದ್ರೆ ಬಹಳ ದೊಡ್ಡ ಸಂಬಳ ಅಂತ ಕಾಣುತ್ತೆ, ಆ ತರ ಕನ್ವರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು.
ಆದ್ರೆ ಪಿ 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 ಆಧಾರದ ಮೇಲೆ ಹದಿನೈದು ರೂಪಾಯಿ, ಒಂದು ಡಾಲರ್ ಹದಿನೈದು ರೂಪಾಯಿ ಅಂತ ಆದ್ರೆ ಅದು ದೊಡ್ಡ ಸಂಬಳ ಅಲ್ಲ.
ಹ್ಮ್ ಹೌದು.
ಆ ರೀತಿ ನೋಡಿದ್ರೆ ನಮ್ಮ ಕಂಪನಿಗಳು ಚೀಪ್ ಲೇಬರ್ ಅಂತ ಅದನ್ನ ಮೇಲೆ ಡಿಪೆಂಡ್ ಆಗ್ತಕ್ಕಂಥದ್ದು.
ಹ್ಮ್
ಈಗ ನೋಡಿ, ಚೈನಾ ಶುರುವಲ್ಲಿ ಚೀಪ್ ಲೇಬರ್ ಮೇಲೆ ಡಿಪೆಂಡ್ ಆಯ್ತು, ಈಗ ಸಂಬಳ ಜಾಸ್ತಿ ಆಯ್ತು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಇನ್ನೊಂದು ಹೇಳ್ತಾರೆ, ಈ ಮ್ಯಾನೇಜರ್ಗೂ ವರ್ಕರ್ಗೂ ಅಜಗಜಾಂತರ ಡಿಫರೆನ್ಸ್ ಸ್ಯಾಲರಿಲಿ ಇರ್ತಕ್ಕಂಥದ್ದು.
ವ್ಯತ್ಯಾಸ, ಡಿಫ್ರೆನ್ಸ್.
ಸೊ ಆ ರೀತಿ ನೀವು ಹೇಳೋದು ಕರೆಕ್ಟೇ. ಆದ್ರೆ ಇನ್ಮೇಲೆ ಭಾರತೀಯರು ಈ ವೀಸಾ ಮೇಲೆ ಡಿಪೆಂಡ್ ಆಗ್ತಕ್ಕದ್ದು. ರಾತ್ರಿ ರಾತ್ರಿ ಅವನು ಏರ್ಪೋರ್ಟ್ ಅಲ್ಲಿ ಅರೆಸ್ಟ್ ಮಾಡಿದ್ರೆ ಏನ್ ಮಾಡ್ತೀರಿ? ಈಗ ಏಳೆಂಟು ದೇಶಗಳಲ್ಲಿ ಹಂಗ್ ಮಾಡಿದ್ರೆ ನೋಡಿ, ಏರ್ಪೋರ್ಟ್ ಅಲ್ಲೆಲ್ಲ ಜನ ಗಲಾಟೆ ಮಾಡ್ತಾ ಇದ್ದಾರೆ.
ಹೌದು ಹೌದು.
ಆದ್ರೆ ಅಮೆರಿಕದ ಮೀಡಿಯಾ, ಅಮೆರಿಕದ ಜನ, ಅಮೆರಿಕದ ಕೋರ್ಟು ಪ್ರೆಸಿಡೆಂಟ್ ಪರ ಇಲ್ಲ.
ಹ್ಮ್ ಹೌದು.
ಇದು ಆ ದೇಶದ ಗ್ರೇಟ್ನೆಸ್ ಕೂಡ. ಈಗ ನೋಡಿ, ಆ ಮುಸ್ಲಿಂ ದೇಶಗಳ ವಿರುದ್ಧ ನೀವು ಬಂದ್ ಮಾಡಿದೀರಾ ಅಂತ ಏರ್ಪೋರ್ಟ್ ಅಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಹೌದು.
ಇದು ಬರೀ ಅಲ್ಲಿಯ ಏನೋ ಒಂದು ಮೂವತ್ತು ಲಕ್ಷ ಜನ ಮುಸ್ಲಿಂ ಪಾಪ್ಯುಲೇಷನ್ ಇದ್ದಾರೆ, ಅವ್ರು ಮಾತ್ರ ಅಲ್ಲ, ವೈಟ್ ಬ್ಲ್ಯಾಕ್ ಎಲ್ಲರೂ ಸೇರ್ಬಿಟ್ಟು ನಮ್ಮ ಪ್ರೆಸಿಡೆಂಟ್ ಸರಿ ಇಲ್ಲ ಅಂತಕ್ಕಂಥ ಒಂದು ಅಲ್ಲಿ ಮಹಿಳೆಯರು ಒಂದು ಮಾರ್ಚ್ ಮಾಡಿದ್ರು ಮೊನ್ನೆ.
ಹ್ಮ್ ಹ್ಮ್
ಅದು ಇದು ಆ ದೇಶದ ಒಂದು ಸ್ಟ್ರೆಂತ್, ಆ ಡೆಮಾಕ್ರೆಟಿಕ್ ಸ್ಪಿರಿಟ್ ಇದೆಯಲ್ಲ.
ಹ್ಮ್ ಹ್ಮ್
ಸದ್ಯದಲ್ಲಿ ನೋಡಿ, ಕೋರ್ಟ್ಗಳು, ಜನ, ಮೀಡಿಯಾ ಎಲ್ಲರೂ ಕೂಡ, ಮೀಡಿಯಾ ಅಂತೂ ಪಾಪ ಇವನು ತುಂಬಾ ಖಂಡ ಮಾಡ್ಬಿಟ್ಟಿದ್ದಾನೆ ಪ್ರೆಸಿಡೆಂಟ್.
ಹೌದು.
ಸೊ ಹಾಗಾಗಿ ಎಲ್ಲ ನನ್ನೇ ನಾನು ನ್ಯೂಯಾರ್ಕ್ ಟೈಮ್ಸ್ ಎಡಿಟೋರಿಯಲ್ಸ್ ಎಲ್ಲ ಓದಿದರೆ ಇದು ಎಲ್ಲವೂ is one of the most dangerous man ಅಂತ ನ್ಯೂಯಾರ್ಕ್ ಟೈಮ್ಸ್ ಬಿಂಬಿಸ್ತಾ ಇದೆ.
ಹ್ಮ್ ಹೌದು. ಅಂದ್ರೆ ಏನೇನು ಈಗ ತಗೊಂಡಿರೋ ನಿರ್ಧಾರಗಳೇ ಸಾಕಲ್ಲ.
ವಾಷಿಂಗ್ಟನ್ ಹೌದು, ಗೋಡೆ ಕಟ್ಟು, ಅಲ್ಲಿ ಕಳ್ ಮಾಡು, ಕೇಡು ಆಮೇಲೆ ಬಾಯಿಗೆ ಏನ್ ಬರುತ್ತೆ ಅಂತಾನೆ ಗೊತ್ತಿಲ್ಲ.
ವೀಸಾ ನಿರಾಕರಿಸ ನಿರಾಕರಣೆ ಮಾಡೋದು.
ಒಬ್ಬ ಇಂಥ ದೊಡ್ಡ ರಾಷ್ಟ್ರದ ಅಧ್ಯಕ್ಷ ಒಬ್ಬ ಮಾತಾಡ್ತಾನ ಹೀಗೆ, ಮನಸ್ಸಿಗೆ ಬಂದಾಗೆ ಆಗ್ತಕ್ಕಂಥದ್ದು, ಓವರ್ ನೈಟ್ ಯಾರನ್ನೋ ಕಿತ್ತಾಕ್ತಕ್ಕಂಥದ್ದು, ಬಿಸಾಕ್ತಕ್ಕಂಥದ್ದು, ಆಮೇಲೆ ಆರ್ಡರ್ ಪಾಸ್ ಮಾಡಿ ನೋಡಿ ಇನ್ಮೇಲೆ ಇಲ್ಲ ಮುಗೀತು ಅಂತಕ್ಕಂಥದ್ದು ಬಹಳ ಆಲೋಚನೆ ಮಾಡಿ ಮಾಡ್ಬೇಕಾಗುತ್ತೆ.
ಹ್ಮ್ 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 ಹೌದು ಹ್ಮ್ ಹೌದು. ಇನ್ನು ಇನ್ನು ಕೊನೆಯದಾಗಿ ಬೆಂಗಳೂರಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಅಂದ್ರೆ ಎಂಪ್ಲಾಯೀಸ್ ಈಗ ಅಲ್ಲಿಂದ ಎಲ್ಲರೂ ಅಕಸ್ಮಾತ್ ಅಲ್ಲಿ ಸ್ಯಾಲರಿ ಹೈಕ್ ಆಗಿಲ್ಲ, ವಾಪಸ್ ಬರ್ಲೇಬೇಕಾದಂತ ಪರಿಸ್ಥಿತಿ ಬಂದಾಗ ಸೊ ಇಲ್ಲಂತೂ I T employees ಅಂದ್ರೆ ಬಹುಶಃ ತಲೆಗೊಬ್ರು ಹಿಂಗೆ ಎಣಿಸಿದ್ರೆ ಬಹುಶಃ I T ಎಂಪ್ಲಾಯೀಸ್ ಜಾಸ್ತಿ ಸಿಗ್ತಾರೆ.
ಹೌದು ಹೌದು ಹೌದು
ಇಲ್ಲಿ ಕಡಿಮೆ ಸಂಬಳಕ್ಕೆ ದುಡಿಬೇಕಾಗುತ್ತೆ, ಇಲ್ಲಿ ಯಾವ ರೀತಿ ಎಫೆಕ್ಟ್ ಆಗುತ್ತೆ?
ಹೌದು. ನಾವು I T ಒಂದು ವರ್ಕರ್ಸ್ ವಾಪಸ್ ಬರ್ತಕ್ಕಂಥದ್ದು, ಎಪ್ಪತ್ತು ಪರ್ಸೆಂಟು ಬೇರೆ ದೇಶಗಳ ಮೇಲೆ I T ಇಂಡಸ್ಟ್ರಿಯೇ ಡಿಪೆಂಡ್ ಆಗಿರೋದ್ರಿಂದ ಐ ಟಿಗೆ ಅದರಲ್ಲೂ ಅಮೆರಿಕದಲ್ಲಿ ಹೊಡೆತ ಬಿದ್ದರೆ ಬರೀ ವರ್ಕರ್ಸ್ ಮಾತ್ರ ಸಮಸ್ಯೆ ಅಲ್ಲ ಇದು.
hmm ಹ್ಮ್ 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 ಹೌದು.
ಇದರಲ್ಲಿ ಬೇರೆ ಬೇರೆ ಈ ದೃಷ್ಟಿಯಿಂದನೂ ನಾವು ನೋಡಬೇಕು. ಬಿ ಪಿ ಒ ಕಥೆ ಏನು, ಲೋಕಲ್ ಸೋರ್ಸಿಂಗ್ ಏನು, ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಅಂತಾನೆ ಹೇಳ್ತಾರ.
ಹ್ಮ್ ಹ್ಮ್
ಹಾಗಾಗಿ ಈ ಬೆಂಗಳೂರು ಅಂತ ಏನು ಒಂದು I T hub, silicon of the East, ಹಾ ಇದು ಒಂದು ಇದಿತ್ತಲ್ಲ, ಅದು ಸ್ವಲ್ಪ.
hmm Silicon Valley. Hmm ಹ್ಮ್
ಆದ್ರೆ ಎಲ್ಲ ಸಂದರ್ಭಗಳಲ್ಲೂ ಇಂಥ ಏಟು ಬಿದ್ದಾಗ ಏನೋ ಒಂದು ಬದಲಾವಣೆ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಈಗ ಆಟೋಮೇಷನ್ ಆಗ್ಬೋದು, I T ಕಂಪ್ನಿಗಳು ಇಂಟೆಲಿಜೆನ್ಸ್ ಅನ್ನು ಯೂಸ್ ಮಾಡ್ಬೋದು, ಅದು ಕ್ವಾಂಟಮ್ ಕಂಪ್ಯೂಟಿಂಗ್ ಅಂತ ಹೇಳ್ತಾರೆ, ಟೆಕ್ನಾಲಜಿಯನ್ನು ಅಪ್ಗ್ರೇಡ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಮಾಡಿದ್ರು ಜನಗಳಿಗೆ ಕೆಲಸ ಹೋಗುತ್ತಾ, ಕೈಗೆ ಕೆಲಸ ಸಿಗದೆ ಹಿಂಗಾಗುತ್ತಾ ಅನ್ನುವ ಒಂದು ಸಂದೇಶಗಳು.
ಹ್ಮ್ ಹ್ಮ್ ಓಕೆ
ಆಮೇಲೆ ಅದು ಈಗ ಭಾರತದ ಎಕಾನಮಿ ಕೂಡ ಬೇರೆ ಹಂತಗಳಲ್ಲಿ ಸ್ವಲ್ಪ ಕುಂಠಿತವಾಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇದು ಚೇಂಜಸ್ ಹಾ ನೋಡೋಣ.
ಹ್ಮ್ ಓಕೆ, ಒಟ್ಟಲ್ಲಿ ಏನೋ ಒಂದು ಚೇಂಜಸ್ ಆಗುತ್ತಾ ನಿರೀಕ್ಷೆ ನೋಡೋಣ. Okay sir, okay sir, thank you so much sir, ಸಾಕಷ್ಟು ಮಾಹಿತಿನ ನಮ್ಮ ಜೊತೆ ಹಂಚ್ಕೊಂಡು ಇವತ್ತಿನ ಚರ್ಚೆಯಲ್ಲಿ.
Thank you.
ಎಸ್, ನೋಡಿದ್ರೆ ವೀಕ್ಷಕರೇ, ಈಗ ಟ್ರಂಪ್ ಹುಚ್ಚುಚ್ಚಾಗಿ ಏನೇನೋ ಒಂದು ನಿರ್ಧಾರವನ್ನ ಕೈಗೊಳ್ತಾ ಇದ್ದಾರೆ ಅಂತ ಎಲ್ಲರೂ ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ. ಅಷ್ಟೇ ಯಾಕೆ, ಸ್ವತಃ ಅವ್ರ ದೇಶದಲ್ಲೇ ಕೂಡ ಅವರಿಗೆ ವಿರೋಧಗಳು ಕೂಡ ಸಾಕಷ್ಟು ಹೆಚ್ಚಾಗ್ತಾ ಇದೆ. ಬಹುಶಃ ಡಿಮಾನಿಟೈಸೇಷನ್ ಏನಾಯ್ತು ಇಂಡಿಯಾದಲ್ಲಿ, ಅದೇ ರೀತಿ ಅಮೆರಿಕಾದಲ್ಲಿ ಇದೀಗ ಈ ನಿರ್ಧಾರವನ್ನ ಟ್ರಂಪ್ ಘೋಷಣೆ ಮಾಡಿದ್ದಾರೆ ಅಂತ ಕೂಡ ಎಲ್ಲರೂ ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಒಂದೇ ದಿನಕ್ಕೆ ಷೇರು ಮಾರುಕಟ್ಟೆಯಲ್ಲಿ ದೊಡ್ಡ ಆಘಾತ ಆಗಿದೆ. ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ಎಫೆಕ್ಟ್ ಆಗುತ್ತೆ ಕಾದು ನೋಡೋಣ ಅಂತ ಹೇಳ್ತಾ ಈ ಹೊತ್ತಿನ ವಿಶೇಷ ಚರ್ಚಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಇಟಿವಿ ನ್ಯೂಸ್, ಸುದ್ದಿಯೇ ಜೀವಾಳ.
ಕಿರಿಕ್ ಹುಡುಗಿರ ಕೈಯಲ್ಲಿರೋ ಸಿನಿಮಾಗಳೆಷ್ಟು? ಸಾಲಗಾರ ಮಂಜನದು ಇದೆಂತಹ ಪೀಕಲಾಟ!
ಎಲ್ಲಪ್ಪ ಇದ್ದೀಯಾ? ಜೋಬಲ್ ಹತ್ತು ಸಾವಿರ ರೂಪಾಯಿ ಇಕ್ಕೊಂಡು ನಿನ್ ಕೊಡಕ್ಕೆ ಕಾಯ್ತಾ ಇದ್ದೀನಿ ಗುರು.
ಹೇಗಿದೆ ಅಣ್ಣವರ ಪುತ್ರನ ಬಂಗಾರದ ಮಾತು?
ದೇವ್ರು ಬರಕ್ಕೆ ಒಂದ್ ದಾರಿ ಇಟ್ಟಿರ್ತಾನೆ, ಹೋಗಕ್ಕೆ ನೂರ್ ದಾರಿ ಇಟ್ಟಿರ್ತಾನೆ.
ಹ್ಯಾಟ್ರಿಕ್ ಸ್ಟೋರಿ ವೀಕ್ಷಿಸಿ ಫಿಲ್ಮಿ ಬಜಾರ್ ಇಂದು ಸಂಜೆ ಏಳು ಮೂವತ್ತಕ್ಕೆ.
समय समय पर सरकार द्वारा की गई जांचों में अधिकांश सरसों तेल में मिलावट पाई गई। सरसों के तेल में तीस से चालीस रुपए प्रति लीटर बिकने वाला पाम ऑयल तथा केमिकल प्रोसेस से तैयार तेल मिलाकर आपकी जिंदगी से खिलवाड़ हो रहा है। इसलिए हमने तैयार किया है बिना केमिकल प्रोसेस के पतंजलि कच्ची घानी का शुद्ध सरसों तेल।
ಮಳೆಯಲ್ಲಿ ನೆಂದ ಗುಲಾಬಿ ನೋಡಿದಿರಾ? ನಾನು ನೋಡಿದ್ದೀನಿ.
ಕೆಲವೇ ವರ್ಷಗಳ ಹಿಂದೆ ತಲೆ ಮುಚ್ಕೊಳ್ಳೋಕೊಂದು ಸಿಮೆಂಟ್ ಬ್ಯಾಗ್ ಕೊಡಕ್ ಹೋದವನು ಹೃದಯನೇ ಕೊಟ್ಬಿಟ್ಟೆ. ಮತ್ತೆ ಅದೊಂದಿನ ನಿರ್ಮಾಣವಾಯ್ತು ಸೇತುವೆ. ಮತ್ತೆ ಬದುಕಲ್ಲಿ ಬಂತು ಹೊಸ ತೆರುವು.
ಮೈಸೆಲ್ಫ್ ತಾರಾ, ಮತ್ತೆ ನೀವು?
ಹೃದಯಗಳ ನಡುವಿನ ಸೇತುವೆಯಾಗ್ಲಿ ಅಥವಾ ನಗರಗಳ ನಡುವಿನ ಬ್ರಿಡ್ಜ್, ಒಬ್ಬ ಗೆಳೆಯ ಮೌನವಾಗಿ ನನ್ನ ಜೊತೆ ನಿಭಾಯಿಸ್ತಿದ್ದ. ಡಾಲ್ಮಿಯಾ ಸಿಮೆಂಟ್ ಹೃದಯ ಜೋಡಿಸುತ್ತದೆ, ದೇಶ ಜೋಡಿಸುತ್ತದೆ.
ಸುಮಾರು ಶೇಕಡ ಐವತ್ತು ಮಂದಿಗಳ ಹಲ್ಲು ಅಥವಾ ವಸಡುಗಳಲ್ಲಿ ಏನಾದ್ರೊಂದು ಸಮಸ್ಯೆ ಇದ್ದೇ ಇರ್ತದೆ. ನೀವು ಬಳಸುವ ಕೆಮಿಕಲ್ನಿಂದ ತಯಾರಾದ ಟೂತ್ ಪೇಸ್ಟ್ ಕಾರಣ ಇರಬಹುದೇನೋ ಎಂದು ಯೋಚಿಸಿದ್ದೀರಾ? ಬಹಳವಾಯಿತು ಎಕ್ಸ್ಪೆರಿಮೆಂಟ್. ಈಗಂತೂ ಹಲ್ಲು ಮತ್ತು ವಸಡುಗಳಿಗಾಗಿ ಅತ್ಯಂತ ಪ್ರಯೋಜನಕಾರಿ ಇಪ್ಪತ್ತಾರು ಅಮೂಲ್ಯ ಗಿಡಮೂಲಿಕೆಗಳಿಂದ ತಯಾರಾದ ದಂತಕಾಂತಿ ಬಳಸಿ ಮತ್ತು ನಿಮ್ಮ ಹಲ್ಲುಗಳಿಗೆ ನೀಡಿ ದೀರ್ಘಕಾಲ ಉಳಿಯಲು ವರದಾನ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ತ್ವಚೆಯ ಪ್ರಾಕೃತಿಕ ಸೌಂದರ್ಯ ಮತ್ತು ಸುರಕ್ಷೆಗಾಗಿ ಪತಂಜಲಿ ಹರ್ಬಲ್ ಬಾತ್ ಸಾಬೂನು.
ಬೇಕು ಬೇಕು ಬೇಕು.
Eastern Spices. Yes, Yamaha.
Vasu agarbatti, Vasu ಇರಲೇಬೇಕು.
ಎಲ್ಲಾ ವಜ್ರಾಭರಣಗಳ ಮೇಲೆ ಇಪ್ಪತ್ತು ಪರ್ಸೆಂಟ್ ವರೆಗೆ ರಿಯಾಯಿತಿ. ತನಿಷ್ಕ್.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು
ಪತಾಂಜಲಿ ಹಸುವಿನ ದೇಸಿ ಶುದ್ಧ ತುಪ್ಪ ತಿನ್ನಿರಿ, ಕಲಬೆರಕೆಯಿಂದ ಕುಟುಂಬವನ್ನ ಸಂರಕ್ಷಿಸಿ.
ಬೇಕು ಬೇಕು ಬೇಕು.
Eastern Spices. Yes, Yamaha.
Vasu agarbatti, Vasu ಇರಲೇಬೇಕು.
ಎಲ್ಲಾ ವಜ್ರಾಭರಣಗಳ ಮೇಲೆ ಇಪ್ಪತ್ತು ಪರ್ಸೆಂಟ್ ವರೆಗೆ ರಿಯಾಯಿತಿ. ತನಿಷ್ಕ್.
ಹಾಯ್ ಫ್ರೆಂಡ್ಸ್, ಸ್ಕೇಟಿಂಗ್ ಬೋರ್ಡ್ ನಷ್ಟು ಉದ್ದ ಇಲ್ಲ ರೀ, ಮಾಡ್ತಾರೆ ಸಾಕತ್ ಸ್ಕೇಟಿಂಗ್. ಐದು ವರ್ಷದ ಪೋರ ಬ್ರೂಸ್ಲಿ ತರ ಥೇಟ್ ಕುಂಗ್ಫು ಆಡ್ತಾನೆ. ಸೈಕಲ್ ಮೇಲೆ ಮಾಡ್ತಾರೆ ಸಖತ್ ಸ್ಟಂಟ್. ಇದೆ ಈ ಹೊತ್ತಿನ ಮಿಕ್ಸ್ ಮಸಾಲಾ ಸೂಪರ್ ಕಿಡ್ಸ್. ನಾನು ಮುದ್ದುಮೀನಾ. ಟ್ಯಾಲೆಂಟ್ ಶೋ ಅಂದ್ರೆ ಅದರ ಗತ್ತು ಗಮ್ಮತ್ತೆ ಬೇರೆ ಅಲ್ವಾ? ಅದ್ರಲ್ಲೂ ಮಕ್ಕಳ ಟ್ಯಾಲೆಂಟ್ ನ ನೋಡೋದಕ್ಕೆ, ಅದ್ರ ಬಗ್ಗೆ ಮಾತಾಡೋಕೆ ನಿಜಕ್ಕೂ ಖುಷಿ ಆಗತ್ತೆ. ಮಕ್ಕಳ ಅಂತಹ ಕೆಲವೊಂದು ಪರ್ಫಾರ್ಮೆನ್ಸ್ ನಾವೀಗ ನಿಮ್ಗೆ ತೋರಿಸ್ತಾ ಇದೀವಿ, ನೋಡಿ ಎಂಜಾಯ್ ಮಾಡಿ.